ಹಾಂ ಸರ್.
ಸರ್ ನಮಸ್ಕಾರ. ಇಲ್ಲಿ ಇವರು ಮಹಾದೇವ್ ಶೆಟ್ಟಿ ಸಾರು ಕೂಡ ಲೈನಲ್ಲಿದ್ದಾರೆ.
ಹಾಂ ಮಾತಾಡಿ, ಏನಂತೆ?
ಸರ್, ಇವ್ರ ನಿಮ್ಮ ತಾಯಿ ಹೆಸರೇನು ಸರ್?
ಭಾರತಿ ಯಾರಂತ?
ಭಾರತಿ ಅಂತ ನೋಡಿ ಸರ್, ಭಾರತಿ ಅವ್ರದ್ದು.
ಹ್ಞೂ ಹೇಳಿ ಸರ್.
ಅಲ್ಲ ಸರ್, ರೆಕಾರ್ಡ್ಸ್ ಕೇಳಿದ್ರೆ ನೀವು ಅಲ್ಲಿ ಕೊಡ್ತಾ ಇಲ್ಲ ಅಂತ ಸರ್. ನಾವು ಇಲ್ಲಿ ನಮ್ಮೂರಲ್ಲಿ ಕೇಳಿದ್ವಿ, 6 ತಿಂಗಳಿಂದ ರೆಕಾರ್ಡ್ಸ್ ಕೊಟ್ಟಿಲ್ಲ.
ಕೊಟ್ಟಿದ್ದೀವಿ, PDF ಕಳಿಸಿದ್ದಾರೆ ಅಂತಲ್ಲ ಸರ್, ಆಫೀಸಿಂದಾನೇ PDF ಕಳಿಸಿದ್ದಾರೆ ಅವ್ರ ನಂಬರ್ಗೆ.
ಕಳಿಸಿಲ್ಲ ಅವರು, ಕಳಿಸಿಲ್ಲ.
ಇಲ್ಲ ಸರ್, ಬ್ಯಾಂಕಿಂದ ಯಾವುದೇ ಒಂದು ರೀತಿಯಿಂದ ಕೊಟ್ಟಿಲ್ಲ ಸರ್. ಬ್ಯಾಂಕ್ ರೆಕಾರ್ಡ್ ಸರ್ ನಮಗೆ, ನಿಮ್ಮ ಧರ್ಮಸ್ಥಳದ್ದು ರೆಕಾರ್ಡ್ಸ್ ಅಲ್ಲ ಸರ್ ಬೇಕಾಗಿರೋದು.
ಸರ್ ಇಲ್ಲಿ ಕೇಳಿ ಸರ್, ಒಂದು ನಿಮಿಷ ಇಲ್ಲಿ ಕೇಳಿ.
ಹ್ಞೂ.
ಬ್ಯಾಂಕ್ ಅವರು ಇವ್ರಿಗೆ ಬ್ಯಾಂಕಿನ ಸಂಘಕ್ಕೆ ಬರುತ್ತೆ ಸರ್, ಬ್ಯಾಂಕಿನ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋದು. ಬೇಕಂದ್ರೆ ಕೇಳಿ ಸರ್, ಬೇಕು ಅಂದ್ರೆ ಯಾರನ್ನಾದ್ರೂ ನಿಮ್ಮ ಪರಿಚಯಸ್ಥರು ಇದ್ರೆ.
ಅಲ್ಲ ಅಲ್ಲ ಸರ್, ಇದು RBI licence ಇಲ್ಲವಲ್ಲ ನಿಮ್ಮ ಸಂಘಕ್ಕೆ. ಅದನ್ನ ಕೇಳಿದ್ರೆ ಅದನ್ನ ಕೊಡ್ತಾ ಇಲ್ಲ ಅಲ್ಲ. ನಾವು RTI ಮುಖಾಂತರ ತೆಗೆಸ್ಕೊಂಡಿದ್ವಿ, ಲೈಸೆನ್ಸೇ ಇಲ್ಲ.
ಸರ್ ಈಗ ಇಲ್ಲಿ ಕೇಳಿ ಒಂದು ನಿಮಿಷ.
ಹಾಂ, ಹೇಳಿ ಸರ್.
ಬ್ಯಾಂಕ್ಗಳ ಬ್ಯಾಂಕು ಏನು ಸರ್, RBI ಬ್ಯಾಂಕಿಗೆ ಲೈಸೆನ್ಸ್ ಇದೆ, ಬ್ಯಾಂಕಿನ ಪ್ರತಿನಿಧಿಯಾಗಿ ನಾವು ವರ್ಕ್ ಮಾಡ್ತಾ ಇರೋದು. ನಿಮ್ಗೆ ಯಾವ ಲೈಸೆನ್ಸ್ ಬೇಕು sir?
Sir, RBI licence ಬೇಕಲ್ಲ ಸರ್. RBI licence ಇಲ್ಲ ಅಂದ್ರೆ ಅದು ಅಲ್ಲಿ ಕೆಲಸ
RBI licence bank IDBI ಬ್ಯಾಂಕಿಂದ ಕೊಡಿಸ್ತೀನಿ ಬನ್ನಿ ಸರ್, ಜೊತೆಗೆ ಬೇಕು ಅಂದರೆ.
ಅಲ್ಲ. ಅಲ್ಲ ಸರ್, ಮತ್ತೆ ಈಗ IDBI bank ನಮಗೆ ವಸೂಲು ಮಾಡಕ್ ಬರ್ಬೇಕಲ್ವಾ?
IDBI ಈಗ IDBI ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ರಾ?
ಮತ್ತೆ ನೀವು ಕೊಡ್ಸಿರೋದು ಅಲ್ಲೇ ತಾನೇ, ನಮ್ಮ ಹೆಸರ ಮೇಲೆ, ನಮ್ಮ ಸಂಘದ ಹೆಸರ ಮೇಲೆ.
ನಾವು ಟೈ ಅಪ್ ಮಾಡ್ಕೊಂಡಿದ್ದೀವಿ ಸರ್, ಟೈ ಅಪ್ ಮಾಡ್ಕೊಂಡಿದ್ದೀವಿ ಸರ್.
ಸರ್, ಯಾವ ತರ ಟೈಪ್ ಸರ್ ನಿಮ್ದು? ಕಟ್ ಇಂಟ್ರೆಸ್ಟಾ, ಪ್ಲಾಟ್ ಇಂಟ್ರೆಸ್ಟಾ ಸರ್?
ಯಾವ ಥರ sir?
ಅಲ್ಲ ಸರ್, ನಿಮ್ದು cut ಇಂಟ್ರೆಸ್ಟಾ, plot ಇಂಟ್ರೆಸ್ಟಾ sir?
Cut off interest, cut off interest sir, cut off interest.
Sir, ನಮಗೆ ಇಲ್ಲಿ ಪ್ಲಾಟ್ ಇಂಟ್ರೆಸ್ಟ್ ಆಗ್ತದೆ ಸರ್. ನಾವೀಗ 1 ಲಕ್ಷ ತಗೊಂಡಿವಿ, 3 ವರ್ಷಕ್ಕೆ ಬರ್ಕೊಂಡಿದೀವಿ ಅಂತಂದ್ರೆ ಲಕ್ಷಕ್ಕೆ 7,000 ಅಂತೇಳಿ 7 3 21,000 ಬಡ್ಡಿ ತಗೊಂತಾರೆ.
ಹಾಂ ಸರ್.
ಕಟ್ ಇಂಟ್ರೆಸ್ಟ್ ಅಂತ ಎಲ್ಲಿ ಕಾಣ್ತಾರೆ ಸರ್?
ಸರ್ ಇಲ್ಲಿ ಕೇಳಿ, ನಮ್ಮದ್ರಲ್ಲಿ 14% ಇಂಟ್ರೆಸ್ಟ್, ಓಕೆನಾ ಸರ್?
ಹ್ಞೂ ಸರ್, 14% ಇಂಟ್ರೆಸ್ಟ್, ಓಕೆ.
ಹಾಂ, ಅಂದರೆ ಲಕ್ಷಕ್ಕೆ 14,000 ಬಡ್ಡಿ ತಗೋಬೇಕಾಯ್ತು.
ಹ್ಞೂ ಹ್ಞೂ
ಅಂದರೆ ಅದು ಕಟ್ ಇಂಟ್ರೆಸ್ಟು ಅಂತಂದರೆ ನೀವು ವಾರ ವಾರ ಕಟ್ಕೊಬತ್ತು ಅಂದರೆ ಅದ್ರಲ್ಲಿ ಅರ್ಧ ಆಗುತ್ತೆ, 7,000 ಆಗುತ್ತೆ, ಓಕೆನಾ ಸರ್?
ಹ್ಞೂ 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 ಹ್ಞೂ
ಹ್ಞೂ, ಆ ಥರ ಐತೆ ನಮ್ಮದ್ರಲ್ಲಿ 14% ಇಂಟ್ರೆಸ್ಟ್ ಇರೋದು. ಈಗ ನೀವು ಇವತ್ತು ಲೋನ್ ತಗೊಂಡು ಇನ್ನೂ ಒಂದು ವರ್ಷ ಗಂಟನೂ ಕಟ್ಟಲಿಲ್ಲ ಅಂತಂದರೆ ಫುಲ್ ಪೂರಾ ಬಡ್ಡಿ ಇರುತ್ತೆ.
ಹ್ಞೂ ಹ್ಞೂ.
ನೀವು ಹೇಳ್ದಂಗೆ ಫ್ಲಾಟ್ ಇಂಟ್ರೆಸ್ಟ್ ಬೀಳುತ್ತೆ, 14,000 ಫುಲ್ ಬೀಳುತ್ತೆ. ವಾರ ವಾರ ಕಟ್ಟಿದ್ರೆ ಅದರಲ್ಲಿ ಕಟ್ ಆಫ್ ಇಂಟ್ರೆಸ್ಟ್ ಆದಂಗೆ 7,000 ಮಾತ್ರ ಬೀಳುತ್ತೆ ಸರ್, ಅಷ್ಟೇನೆ.
ಅಲ್ಲ ಸರ್, ನಮ್ಮ ಮತ್ತೆ ಜಾಸ್ತಿ ತಗೊಂತೀರಲ್ಲ ಸರ್. ಮತ್ತೆ ನಾವು ಈಗ ಬುಕ್ದಲ್ಲಿ ನೋಡ್ತಕ್ಕಂಥದ್ದು ಅದ್ರ ಪ್ರಕಾರ ಇಲ್ವಲ್ಲ, ನೀವು ಹೇಳಿದ ಪ್ರಕಾರ ಬುಕ್ದಲ್ಲಿ ಇಲ್ಲ.
ಸರ್ ಆಯಿತು, ಜಾಸ್ತಿ ತಗೋತಿದ್ದೀವಿ ಅಂದರೆ ಬನ್ನಿ ಸರ್, ಪ್ರೂಫ್ ತಗೊಂಡು
ಅದ್ರಲ್ಲಿ ಇಲ್ಲ ಸರ್, ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಒಂದು ಕಳಿಸಿದಾರೆ ಅವರು.
ಸರ್ ಸರ್
ಸಂಘಕ್ಕೋ ಅಥವಾ ಪ್ರಾಜೆಕ್ಟ್ ಆಫೀಸ್ಗೋ ಅಥವಾ ಈಗ ಲೀಗಲ್ ಆಗಿ ನೀವು ಎಂತ ಮಾಡ್ತೀರಾ ಅದನ್ನ ಮಾಡೋಣ ಬನ್ನಿ ಸರ್. ಬೇಕು ಅಂತ ನಾವು ಲೆಕ್ಕಾಚಾರ ಕೊಡ್ತೀವಿ.
ಸರ್, ನಾನು ಬ್ಯಾಂಕ್ ಅಲ್ಲ ಸರ್,
ನಾ ಅಷ್ಟು ತಗೊಂಡಿದ್ದೀವಿ ಇಷ್ಟು ತಗೊಂಡಿದ್ದೀವಿ ಅಂತ ಹೇಳಿದ್ರಲ್ಲ ಸರ್, ಬನ್ನಿ ಪ್ರೂಫ್ ಇಟ್ಕೊಂಡು ಬನ್ನಿ ಸರ್, ಲೆಕ್ಕಾಚಾರ ಕೊಡೋಣ, ಅದಕ್ಕೇನಂತೆ.
ಈ ಲೆಕ್ಕಾಚಾರ
ಸರ್ ನಾನು ಪ್ರೂಫ್ ಇಟ್ಕೊಂಡೆ ಸರ್ ಮಾತಾಡ್ತಿಲ್ಲ, ಪ್ರೂಫ್ ಇಟ್ಕೊಂಡೆ ಏನು ಮಾತಾಡ್ತಿಲ್ಲ ಸರ್. ನಾನು ಸಂಘದಲ್ಲಿರ್ತಕ್ಕಂಥ ಸದಸ್ಯ ಸರ್, ನಾನು ಸಂಘದಲ್ಲಿರ್ತಕ್ಕಂಥ.
ಆಯಿತು ಬನ್ನಿ ಸರ್, ಆಯಿತು, ಓಕೆ ಓಕೆ ಸರ್, ಪ್ರೂಫ್ ಐತೆ ಅಲ್ವಾ, ವಾಟ್ಸಪ್ ಮಾಡಿ ಸರ್. ಈಗ ಅದಕ್ಕಿಂತ ಜಾಸ್ತಿ ಎಷ್ಟು ತಗೊಂಡಿದ್ದೀವಿ ಏನು
ಓ
ಹ್ಞೂ
ನಮ್ಮ ಹತ್ರನೂ ಇಂಟ್ರೆಸ್ಟ್ ಚಾರ್ಟ್ ಇದೆ, ಇಂಟ್ರೆಸ್ಟ್ ಚಾರ್ಟ್ ಇದೆ, ಮತ್ತು
ಅದನ್ನು ಕಳಿಸ್ತೀನಿ.
ಹ್ಞೂ
ಅವರ ತಾಯಿಗೆ ಎಷ್ಟು ಬಡ್ಡಿ ಬಿದ್ದಿದೆ, ಹಳೆ ಸಾಲದೆಲ್ಲ ಕಳಿಸಿದ್ದೀವಿ ಅಲ್ಲ ಸರ್.
ಹ್ಞೂ. ಅಲ್ಲ ಸರ್, ಬ್ಯಾಂಕಿಂದ ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ ಸರ್? ಬ್ಯಾಂಕಲ್ಲಿ ಸಾಲ ಕೊಡ್ತಾ ಇದ್ರಲ್ಲ, ನಾವು ಒಂದು ಸ್ಟೇಟ್ಮೆಂಟ್ ಅಂತ ಕೊಟ್ಬಿಟ್ರೆ ಸಮಸ್ಯೆ ಇಲ್ಲವಲ್ಲ ಸರ್?
ಸರ್ ಈಗ ನೋಡಿ ಸರ್, ಈಗ ನಿಮ್ಮ ಹೆಸ್ರೇನು ಸರ್?
ಹ್ಞೂ ಸರ್, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ.
ಹಾಂ ಮಲ್ಲಿಕಾರ್ಜುನ ಸರ್, ಇಲ್ಲಿ ಕೇಳಿ ಒಂದು ಮಾತು.
ಹ್ಮ್
ಬ್ಯಾಂಕಿಂದ ಸಂಘಕ್ಕೆ ಮಾತ್ರ ಒಂದು ಖಾತೆ ಓಪನ್ ಆಗಿದೆ ಹೊರತು ಇಂಡಿವಿಜುವಲ್ ಆಗಿ ಖಾತೆ ಓಪನ್ ಆಗಿಲ್ಲ. ಸಂಘಕ್ಕೆ ಮಾತ್ರ ಖಾತೆ ಓಪನ್ ಆಗಿದೆ ಸರ್.
ಸರ್, ನಾವು ಸಂಘದ್ದೇ ನಾವು ಸ್ಟೇಟ್ಮೆಂಟ್ ಪಾಸ್ಬುಕ್ ಅಂತ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದೀರಾ
ಅವರು ತಿಂಗಳ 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 ಮಂತ್ಲಿ ಸ್ಟೇಟ್ಮೆಂಟ್ ಹಾಕ್ತಿದ್ದೀವಿ ಸರ್.
ಸರ್? ಮಂತ್ಲಿ ನೀವು ಹಚ್ಕೊಡೋದು ಬೇಕಾಗಿಲ್ಲ ಸರ್. ಬ್ಯಾಂಕಿನ ಒಂದು ಸ್ಟೇಟ್ಮೆಂಟ್, ನಾವು ಎಲ್ಲಿಂದ ಸಾಲ ತಗೊಂಡಿದ್ದೀವಿ ಅಲ್ಲಿಂದ ಇಲ್ಲಿವರೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಆ ವಯ್ಯ ಹೇಳ್ತೇನೆ ಸರ್, ನಮ್ಮ ಪ್ರಾಜೆಕ್ಟ್ ಆಫೀಸರ್ ಅಂತ ಶಶಿಧರ್ ಅಂತ ಹೇಳಿ, ಅವರು ಒಂದು ಪೇಜ್ಗೆ 70 ರೂಪಾಯಿ ಅಂತ ಹೇಳ್ತಿದ್ರ ಸರ್.
ಹಾಂ ಹಾಂ
ಯಾವ ಯಾವ ದೇಶದಲ್ಲಿ ನಡೀತದೆ ಸರ್ ಒಂದು ಪೇಜ್ಗೆ 70 ರೂಪಾಯಿ?
ಸರ್, ಅದು ಗೊತ್ತಿಲ್ಲ, ಅದು ನೀವು ಮೊಳಕಾಲ್ಮೂರಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಸರಿನಾ ಸರ್? ಇವ್ರಿಗೆ PDF ಕಳಿಸ್ಕೊಟ್ಟಿದ್ದೀವಿ ಸಚಿನ್ ಅವ್ರಿಗೆ.
ಕಳ್ಸಿಲ್ಲ ಯಾವುದೇ ಸ್ಟೇಟ್ಮೆಂಟ್ ಕಳ್ಸಿಲ್ಲ ಸರ್.
ಬ್ಯಾಂಕ್ ಅಲ್ಲ ಸರ್, ಬ್ಯಾಂಕಿಂದ ಕಳ್ಸಿದ್ದೀರಾ ನೀವೇನೋ ನಿಮ್ಮ ಆಫೀಸಿಂದ ಕಳ್ಸಿದ್ರ ಸರ್?
ಇವ್ರ ಸ್ಟೇಟ್ಮೆಂಟ್ ಏನು ಗೊತ್ತಾ ಇರೋದು?
ಹ್ಮ್
ಇವ್ರ ಸ್ಟೇಟ್ಮೆಂಟು 837 ರೂಪಾಯಿ ಇರೋದು.
ಹ್ಮ್ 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 ಹ್ಮ್
ಇವರು ಕಟ್ಸ್ಕೊಳೋದು ವಾರಕ್ಕೆ 1000 ರೂಪಾಯಿ.
ಹ್ಮ್ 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 ಸರ್ ಇದು
ಹಾಂ, ಅದಕ್ಕೆ ಯಾಕೆ ಕಟ್ಸ್ಕೊತಿದ್ಯಾ ಅಂತ ಕೇಳಿದ್ಕೆ ಅದು ಎಕ್ಸ್ಟ್ರಾ ಇದಾಗುತ್ತೆ ಅಂತ.
ಸರ್ ಸರ್ ಇಲ್ಲಿ ಕೇಳಿ, 1000 ರೂಪಾಯಿ ಕಟ್ಟಿಸ್ಕೊಂಡ್ರೆ ಸರ್, ಮಲ್ಲಿಕಾರ್ಜುನ ಸರ್ ಇಲ್ಲಿ ಕೇಳಿ,
ಹ್ಮ್
ಅದು ನನ್ನ ಹತ್ರ
ಅವ್ರದ್ದು 800
ಹಾಂ, ಹೇಳಿ ಹೇಳಿ ಸರ್, ಹೇಳಿ ಸರ್.
ಡಾಕ್ಯುಮೆಂಟ್ಸ್ ಇದೆ, ಅವರು ಫೋನ್ ಪೇ ಮಾಡಿರೋದು ಎಲ್ಲ ಇದೆ ನನ್ನ ಹತ್ರ.
ಚಿಲ್ಲರೆ.
ಹ್ಮ್
ಆಯಿತು ಸಚಿನ್ ಅವರೇ, ದಾಖಲಾತಿ ಇಟ್ಕೊಳ್ಳಿಬೇಕು ಅಂದ್ರೆ ನಿಮ್ ಪ್ರೂಫ್ ಬೇಕಾಗತ್ತೆ.
ಈಗ ಸಚಿನ್ ಅವರೇ ಅನ್ಬೇಡಪ್ಪ ನೀನು, ಹೆಸರಿಡ್ದೆ ಕರಿ, ಅವಾಗಲೇ ಕರ್ದಲ್ಲ
ಹ್ಮ್
ಹಾಂ
ಆ ಥರನೇ ಮಾತಾಡು.
ಹ್ಮ್
ಈ ಸಚಿನ್ ಅವರೇ ಅಂತ ಏನು ಕರೆಯಕ್ಕೆ ಹೋಗ್ಬೇಡ.
ಅಲ್ಲ, ಇರ್ಲಿ ಇರ್ಲಿ.
ಆಯಿತು. ಹಾಂ ಸಚಿನು ಇಲ್ಲಿ ಕೇಳಪ್ಪ, ಆಯಿತು ಸರಿನಾ?
ಹ್ಮ್ ಹ್ಮ್
ಈಗ ಮಲ್ಲಿಕಾರ್ಜುನ ಸರ್, ಸರ್ ಈಗ ಅವರು ಸಚಿನು ಅವ್ರ ಅಪ್ಪ ಮತ್ತೆ ಅವ್ರ ಮಮ್ಮಿ ಎಲ್ಲ ಬರಲಿ ಸರ್, ಇದೆ ಸಂಘಕ್ಕೋ ಅಥವಾ ಪ್ರಾಜೆಕ್ಟ್ ಆಫೀಸ್ಗೋ.
ಹಾಂ, ಹೇಳಿ ಸರ್, ಹೇಳಿ ಸರ್. ಹ್ಮ್ ಹ್ಮ್ ಹ್ಮ್
ನಾನು ಬರ್ತೀನಿ, ನೀವು ಬನ್ನಿ ಸರ್. ಕೂತ್ಕೊಂಡು ಏನೈತೆ ವ್ಯವಹಾರ ಕ್ಲಿಯರ್ ಮಾಡ್ಕೊಳ್ಳಿ ಸರ್.
ಸರ್ ಅಲ್ಲಲ್ಲ, ಆಫೀಸಿಗೆ ಬರೋ ಅವಶ್ಯಕತೆನೇ ಇಲ್ಲ ಸರ್.
ಹಾಂ ಮತ್ತೆ ಇನ್ನೇನು ಮಾಡಬೇಕು ಸರ್?
ನಮ್ಗೆ ಒಂದು ಸ್ಟೇಟ್ಮೆಂಟ್ ಒಂದು ಅಲ್ಲ ಸರ್, ಬ್ಯಾಂಕ್ ಸರ್, ನಿಮ್ದು IDBI bank ಹೇಳ್ತಾ ಇದ್ರಲ್ಲ ಸರ್, ನಮ್ಗೆ ಓನಾಗಿ
ಅಷ್ಟೇ ಅಷ್ಟೇ.
ಹ್ಞೂ
ಒಬ್ರಿಗೆ ಕೊಡಬೇಡಿ, ಇಡೀ ಸಂಘದಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟೊಂದು ಒಂದು ಅಕೌಂಟ್ ಅಂತ ಹೇಳಿದ್ರಲ್ಲ ನೀವು, ಅದ್ರದ್ದು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಸರ್.
ಹಾಂ ಹಾಂ
ಸಾಲ ಎಷ್ಟು ನಮಗೆ ನೋಡ್ಕೋಬೇಕಲ್ಲ ಸರ್, ನಮ್ಮ ಜವಾಬ್ದಾರಿ ಅಲ್ವಾ ಅದು.
ಅದೇ ಏನು ಸ್ಟೇಟ್ಮೆಂಟ್ ಬೇಕು ಸರ್ ನಿಮಗೆ?
ನಾವು ಸಾಲ ಎಲ್ಲಿವರೆಗೆ ತಗೊಂಡಿದ್ವಿ, ಯಾವಾಗ ತಗೊಂಡಿದ್ವಿ, ಈ ಇಲ್ಲವರೆಗೂ ಆ ಸ್ಟೇಟ್ಮೆಂಟ್ ಅಂತ ಕೊಟ್ಬಿಡಿ.
ಹಾಂ ಹಾಂ
ಆ ಸ್ಟೇಟ್ಮೆಂಟ್ ಅಂತ ಕೊಟ್ಬಿಡಿ, ನಮ್ಮ ಹೆಸರ ಮೇಲೆ ಎಷ್ಟಿದೆ ಸಾಲ, ಇಲ್ಲ ನಮ್ಮ ಸಂಘದ ಹೆಸರ ಮೇಲೆ ಎಷ್ಟಿದೆ ಸಾಲ.
ಹಾಂ ಸರ್, ಏನು ಮಾಡಿ ಗೊತ್ತಾ ಸರ್, ಒಂದು ಸೋಮವಾರ ನೀವು ಈಗ ನಾವು ಕೊಡ್ತೀವಿ, ಹಾರ್ಡ್ ಕಾಪಿನೇ ಕೊಡ್ತೀವಿ ಸರ್.
ಅದೊಂದು
ಸೋಮವಾರ ನೀವು ಮತ್ತೆ ಭಾರತಿಯವರು ಮತ್ತೆ ನೀವು ಬಂದುಬಿಟ್ರೆ ಅವ್ರು ನಾವು ಈ ಮಾತು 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 ಬೆಳೆಸೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್
ಪ್ರಾಜೆಕ್ಟ್ ಆಫೀಸ್ ಬನ್ನಿ ಸರ್, ಕೊಡಿಸ್ತೀವಿ ಸರ್.
ಇಲ್ಲ ಸರ್, ಸರ್ ನಾನು ಅಲ್ಲ ಸರ್, ನಾನು ನಿಮ್ಮನ್ನ ಏನೋ ಕೆಟ್ಟದಾಗ ಏನೋ ಬೈದ್ನಾ
ಇಲ್ಲ ಬಂದು ಬೈದಿಲ್ಲ ಸರ್, ಇಲ್ಲ ಬೈದಿಲ್ಲ.
ಸರ್? ನಾನು ಅವ್ರನ್ನ ಶಶಿಧರ್ನ ಅವ್ರನ್ನ ಮನೆಗೆ ಕರ್ಸ್ಕೊಂಡ್ಬಿಟ್ಟು ಮನೆ ಚೇರ್ ಮೇಲೆ ಕುಂದ್ರಿಸಿ ಅವ್ರ ಹತ್ರ ವಿಡಿಯೋ ಮಾಡಿಸ್ಕೊಂಡು ಅರ್ಜಿ ಕೊಟ್ಟಿದ್ದೆಲ್ಲ ನನ್ನ ಹತ್ರ ಯೂಟ್ಯೂಬಲ್ಲಿ ಹಾಕಿ ಸರ್.
ಹ್ಞೂ
ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ನಾನು ಜ್ವಾಲಾಮುಖಿ ನ್ಯೂಸ್ ಅಂತ ಐತೆ ಏನ್ ಸರ್ ನಮ್ದು, ಅದ್ರಲ್ಲೆಲ್ಲ ಹಾಕಿನಿ.
ಹಾಂ
ಇವತ್ತಿಗೂ ರೆಕಾರ್ಡ್ಸ್ ಕೊಟ್ಟಿಲ್ಲ, ನನ್ನ ಮನೆ ಹತ್ರನೂ ಬಂದಿಲ್ಲ. ಅಲ್ಲ ಸರ್, ಬ್ಯಾಂಕ್ ಏನಾದರೂ ಸಾಲ ಕೊಟ್ಟಿದ್ರೆ ನೀವು ಪ್ರತಿನಿಧಿಯಾಗಿ ನೀವು ಇದೀರ ಅಂತ ನಮಗೆ ನೋಟಿಸ್ ಆದ್ರೂ ಕೊಡ್ತೀರಲ್ಲ ಸರ್.
ಹಾಂ ಸರ್. ಹಾಂ ಹಾಂ
ಈಗ 6 ತಿಂಗಳ ಮೇಲೆ ಆಯ್ತು. ನಾನು ಒಂದು
ಸರ್,
ಅದೇ ನೋಟಿಸ್
50
ಈಗ ಬ್ಯಾಂಕಿಂದ ನೋಟಿಸ್ ಬೇಕಾ ಸರ್?
ಕಳಿಸಿ ಅಂತ ಹೇಳ್ತಾ ಇದೀನಿ ನಾನು.
ಆಯಿತು.
ನೋಟಿಸ್
ಹಾಂ, ಬ್ಯಾಂಕಿಂದ ನೋಟಿಸ್ ಕಳಿಸಿ, ಇಲ್ಲ ಒಂದು ಕಂಪ್ಲೇಂಟ್ ಮಾಡಿ,
ಹಾಂ
ಬ್ಯಾಂಕಿಂದ ನೋಟಿಸ್ ಕಳಿಸ್ಬಿಟ್ರ ಸರ್ ನಾವು?
ಕಂಪ್ಲೇಂಟ್ ಮಾಡಿ.
ಹಾಂ ಆಯ್ತು ಈಗ ಸರ್, ಬ್ಯಾಂಕಿಂದ ನೋಟಿಸ್ ಬೇಕಾ?
ಹೌದು ಸರ್, ಹೌದು ಹೌದು. ಯಾಕಂದ್ರೆ ನಮಗೆ ಗೊತ್ತಾಗುತ್ತಲ್ಲ ಅವಾಗಾದ್ರೂ ನಾವು ಹೋಗಿ.
ಹಾಂ ಸರ್, ಆಯ್ತು ಆಯಿತು. ಬ್ಯಾಂಕ್ ಅವ್ರೆ ಕೇಳಿದ್ದಾರೆ ಸರ್, ಬ್ಯಾಂಕ್ ನೀವು ಕೇಳಿದ್ರಲ್ಲ, ನಮಗೂ ಇದೇ ಬೇಕಾಗಿದ್ದು.
ಹ್ಮ್
ಬ್ಯಾಂಕಿಂದ ನೋಟಿಸ್ ಬೇಕು ಅಂತ ಅಂದರೆ ಭಾರತಮ್ಮವ್ರದ್ದು ಒಂದು ಆಧಾರ್ ಕಾರ್ಡ್ ಪ್ರಿಂಟು ಜೆರಾಕ್ಸ್ ಅಥವಾ ಒರಿಜಿನಲ್ ಒಂದು ವಾಟ್ಸಪ್ ಮಾಡಕ್ಕೆ ಹೇಳಿ
ಅದೆಲ್ಲ
ಅವೆಲ್ಲ ಅಲ್ಲ ಸರ್, ನಾ ಸಾಲ
ಕೊಡ್ತೀವಿ. ಹಾಂ
ಅವೆಲ್ಲ ಏನಕ್ಕೆ ಕೊಡಬೇಕು?
ಕಟ್ಟಿಲ್ಲ ಅಂದ್ರೆ ಅವನ್ನೆಲ್ಲ ಕೊಡೋ ಅವಶ್ಯಕತೆ ಏನೈತೆ ಸರ್?
ಸರ್, ಅಡ್ರೆಸ್ ಬೇಕಲ್ಲ Sir, address.
ಆ ಅಲ್ಲ ಸರ್.
ಅಡ್ರೆಸ್ಸು ನೀವು ಸಾಲ ಕೊಡ್ಬೇಕಾದ್ರೆ ಇರುತ್ತಲ್ಲಪ್ಪ ಅಡ್ರೆಸ್ಸು.
ಆಯ್ತು ಆಯ್ತು, ಅದರಲ್ಲೇ ತಗೋತೀನಿ ಬಿಡಿ ಸರ್. ಆಯ್ತು, ನಿಮ್ಮ ನೋಟಿಸ್ ತಾನೇ, ನೋಟಿಸ್ ಕೊಡಿಸ್ತೀನಿ ಬಿಡಿ ಸರ್.
ಈಗ ನೀನು ಎಲ್ಲಿ ಹೋಗ್ಯಪ್ಪ ದುಡ್ಡು ಕಲೆಕ್ಷನ್ ಮಾಡ್ತಿದೀಯಾ?
ಹ್ಮ್ ಹ್ಮ್
ಹಾಂ,
ಈಗ ಎಲ್ಲಿ ಹೋಗಿ ದುಡ್ಡು ಕಲೆಕ್ಷನ್ ಮಾಡ್ತಿದ್ಯಾ ಹೇಳು?
ಏನು
ನೀನು ಯಾವ ಅಡ್ರೆಸ್ಸಿಗೆ ಹೋಗಿ ದುಡ್ಡು ಕಲೆಕ್ಷನ್ ಮಾಡ್ತಿದೀಯಾ?
ಏನು ಯಾವ ಅಡ್ರೆಸ್ಗೆ?
ಆ ಅಡ್ರೆಸ್ ಇರುತ್ತಲ್ಲ.
ಮೇಲ್ನಳ್ಳಿ ಅಡ್ರೆಸ್ಸಿಗೆ ತಾನೇ ಹೋಗ್ತಿರೋದು.
ಹ್ಮ್
ಹಾಂ
ಅಲ್ಲಿ ಕಳಿಸು ನೀನು, ಅಲ್ಲಿ ಇಸ್ಕೊಂಡು ನನಗೆ ಕಳಿಸ್ತಾರೆ.
ಹ್ಮ್
ಆಯಿತು. ಈಗ ಇವಾಗ ನೋಡಿ ಸಚಿನು,
ಹಾಂ
ಹ್ಮ್
ನನಗೂ ನಿನಗೂ ಮಾತು ಬೇಡ, ಭಾರತಮ್ಮನ ಜೊತೆ ಮಾತಾಡ್ತೀವಿ ಸರಿನಾ? ನೀನು
ನೋಡಪ್ಪ,
ಸಾರ್ ಸಾರ್ ಸಾರ್
ಯಾರು ನನ್ನ ಜೊತೆ ಮಾತಾಡೋಕ್ಕೆ?
ನೀನು ಅವ್ರ ಹತ್ರ ಮಾತಾಡ್ಬೇಕಂದ್ರೆ ಅವ್ರ ಮಗ ನಾನು.
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಏನೇ ಬಂದ್ರು ನಾನು ಮಾತಾಡಬೇಕು.
ಹ್ಞೂ ಆಯ್ತು, ಮಾತಾಡ್ಕೊ, ನಿಮ್ಮ ಅಮ್ಮನ ಜೊತೆ ಮಾತಾಡ್ಕೊ, ನಿಮ್ಮ ಅಮ್ಮನ ಜೊತೆ ಮಾತಾಡ್ಕೊ.
ಮತ್ತು ನೀನು ಯಾಕೆ ಫೋನ್ ಮಾಡ್ತೀಯಾ?
ನನಗೂ ನಿನಗೂ ಏನು ಸಂಬಂಧ?
ಸರ್ ಒಂದೇ ನಿಮಿಷ.
ಯಾವಾಗ ಮಾಡಿದ್ದೆ?
ಸಚಿನ್ ಸರ್, ಸ್ವಲ್ಪ ಸುಮ್ಮನೆ ಸರ್. ನಮ್ಗೆ ರೆಕಾರ್ಡ್ಸ್ ಒಂದೇ ಕೊಡಿ ಸರ್.
ನಿಮ್ಮ ಅಮ್ಮನ ಕೈಲಿ ಕೊಡು, ನಿಮ್ಮ ಅಮ್ಮನ ಕೈಲಿ ಕೊಟ್ಟು ಮಾತಾಡ್ಸು. ನಿಮ್ಮಮ್ಮ ಸದಸ್ಯರಾಗಿರೋದು, ನಾನು ಸೂಪರ್ವೈಸರ್ ಆಗಿರೋದು, ನೀನು ನಿಮ್ಮ ಅಮ್ಮನ ಜೊತೆ ಮಾತಾಡ್ಕೊ.
ಸರ್
ನಂಗೂ ನಿಂಗೂ ಏನು ಸಂಬಂಧ ಮಾರಾಯ?
ಮಾದೇವ್ ಸರ್, ಮಾದೇವ್ ಸರ್, ನೀವು ತಪ್ಪು
ಹಾಂ
ಹಾಂ ಹೇಳಿ
ಮಾತಾಡ್ತಿದ್ದೀರಾ ಸರ್.
ಮಾತಾಡಿ ಮಾತಾಡಿ.
ಸರ್ ಒಂದ್ ನಿಮಿಷ, ಒಂದೇ ನಿಮಿಷ. ಯಾಕಂದ್ರೆ ಸರ್, ಮಕ್ಳು ಅವ್ರ ಅಮ್ಮರಿಗೆ ಗೊತ್ತಿಲ್ಲ ಅಂದ್ರೆ ಮಕ್ಳಿಗೆ ಕೇಳೋ ಅಧಿಕಾರ ಇರುತ್ತೆ, ಕೇಳ್ತಾ ಇದಾರೆ. ರೆಕಾರ್ಡ್ಸ್ ಅಷ್ಟೇ ಸರ್ ನಾವು ಕೇಳ್ತಿರೋದು, ನಿಮ್ಮನ್ನೇನ್ ದೌರ್ಜನ್ಯ ಮಾಡ್ತಾ ಇಲ್ಲ.
ಸರ್. ಮಕ್ಳು ಕೇಳಂಗಿದ್ದು ಅಂದ್ರೆ ಮಕ್ಳು ಕೇಳಂಗಿತ್ತು ಅಂದ್ರೆ ಸ್ಪಾಟ್ ಫೋನಲ್ಲ ಸರ್, ಸ್ಪಾಟ್ಗೆ ಅವ್ರ ಅಮ್ಮನ್ನು ಕರ್ಕೊಂಬಂದು ಅವ್ರ ಅಪ್ಪಾಜಿನೂ ಕರ್ಕೊಂಬಂದು, ಸರ್ ಹಿಂಗಾಯ್ತೆ ನಮ್ದು, ಈ ದುಡ್ಡು ಎಲ್ಲಿಗೋಯ್ತು ಹಂಗಾಯ್ತು, ಬನ್ನಿ ಬೇಕಾದ್ರೆ ಹಾಫ್ ಅನ್ ಅವರ್ ಅಲ್ಲ ಸರ್, 1 ಅವರ್ ಚರ್ಚೆ ಮಾಡೋಣ.
ಹ್ಮ್ ಹ್ಮ್
ಇವ್ರು
ಹ್ಮ್
ನಿನ್ನ ಇಲ್ಲ ಫೋನಲ್ಲಪ್ಪ, ನಿನ್ನ ಆಫೀಸಲ್ಲೇ ಸರ್ ಇವ್ರು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಅಂತ ಇವ್ರ ಆಫೀಸಲ್ಲೇ ಹೋಗಿ ಕೂತಿದ್ದೀನಿ.
ಫೋನಲ್ಲಿ ಅದು ಅದನ್ನ ಕಳಿಸಿ ಇದನ್ನ ಕಳಿಸಿ ಅಂದ್ರೆ
ಇವ್ರು ಕೊಟ್ಟಿಲ್ಲ, ಇವರು
ಬನ್ನಿ ಬನ್ನಿ ಸರ್. ಈಗ ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ?
ಸರ್ ನಾವು
ಅವತ್ತೇ ಕಳಿಸಿಲ್ವ ಸರ್?
ಕೊಟ್ಟಿಲ್ಲ ಬಿಡಮ್ಮ. ನಾನು ಫೋನ್ ಮಾಡಿದ್ದೆ ನಾನು ಅವರಿಗೆ,
ಸರ್
ಹಾಂ ಆಯ್ತು ಆಯ್ತು ಸರ್.
ಸರಿನಾ?
ಸರ್ ಸರ್ ಒಂದ್ ಸರ್ ಮಹಾದೇವ್
ಅಲ್ಲಿ ಹೋಗಿ ಕುತ್ಕೊಂಡು ನೀನು
ಹ್ಞೂ ಹೇಳಿ ಮಲ್ಲಿಕಾರ್ಜುನ ಸರ್.
ಸಚಿನ್ ಸಚಿನ್ ಸರ್ ನಮಗೆ ನೋಡಿ ಸರ್, ಬ್ಯಾಂಕ್ ಅಲ್ಲಿ ಸ್ಟೇಟ್ಮೆಂಟ್ ಒಂದೇ ಇವ್ರ ಹೆಸರಿಗೆ ನಾವು ಕ್ರೆಡಿಟ್ ಆಗಿರೋದು, ಮತ್ತೆ ಕಟ್ತಕ್ಕಂಥ ರಿಕವರಿ ಅಂತ ಒಂದು ಇದ್ಬಿಟ್ರೆ ನಾವು ಸರ್ ಕಟ್ಕೊಂಡು ಹೋಗ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ನಾನೇ ಹೇಳ್ತೀನಿ ಸರ್, ನಾನು ಇನ್ನ ಇಡೀ ಕರ್ನಾಟಕ ಜನತೆಗೆ ಹೇಳ್ತೀನಿ ಸರ್ ನಾನು.
ನಾನು ಅದನ್ನೇ ಸರ್ ಹೇಳ್ತಿರೋದು, ನಾನು ಕಟ್ಟಲ್ಲ ಅಂತ ಅವ್ರಿಗೆ ಹೇಳೇ ಇಲ್ಲ.
ಸರ್ ಆಯಿತು ಸರ್. ಈಗ ಆಯಿತು, ಈಗ ಅವರು 1 ಲಕ್ಷ ತಗೊಂಡಿಲ್ಲ ಅಂತನಾ ಲೋನಾ?
ಹ್ಮ್ ಏ ತಗೊಂಡಾರ ಸರ್, ಸರ್ ನಾವು ತಗೊಂಡಿಲ್ಲ ಅಂತ
ಏ ನಾವು
ಹಾಂ,
ಹೇಳ್ತಿಲ್ಲ, ಕಟ್ಟಲ್ಲ
ತಗೊಂಡಿಲ್ಲಪ್ಪ, ತಗೊಂಡಿಲ್ಲ ಅಂತ ನಾವು ಹೇಳ್ತಾನೆ ಇಲ್ಲ.
ತಗೊಂಡಿದ್ದ ಮೇಲೆ ಕಟ್ಟಬೇಕು ಅಲ್ವಾ ಸರ್? ಆಯಿತು.
ಅಲ್ಲ ಸರ್, ಬ್ಯಾಂಕ್ ಅಲ್ಲಿ ಇರ್ಬೇಕು ನಮಗೆ ಸರ್. ಗೊಂದಲಮಯ ಯಾಕಾಗೈತೆ ಅಂದ್ರೆ ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳಿದಾರೆ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಮಾರ್ಚ್ ತಿಂಗಳಲ್ಲಿ ಹೇಳಿದ್ದಾರೆ, RBI licence ಇಲ್ಲಿರ್ತಕ್ಕಂಥ ಸಂಘ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಂತ ಏನಿದಾವೋ ಅದ್ರ ಸಾಲ ಕೊಟ್ಟಿದ್ರೆ ಮನ್ನಾ ಅಂತ ಹೇಳಿದಾರೆ.
ಹಾಂ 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 ಹಾಂ
ಬಟ್ ಅದಕ್ಕೋಸ್ಕರ ನಾವು ಕೇಳ್ತಾ ಇರೋದು ಸರ್, ಅದನ್ನ ಬಿಟ್ರೆ ಬೇರೆ ಉದ್ದೇಶ ಏನಿಲ್ಲ ನಮಗೆ.
ಸರ್, ಸಾಲ ಮನ್ನಾ ಅಂತ ಹೇಳಿದ್ದಾರೆ ಸರ್ ಸುಗ್ರೀವನ್ನಲ್ಲಿ.
ಸುಗ್ರೀವಾಜ್ಞೆಯಲ್ಲಿ ಇದೆಯಲ್ಲ sir, licence RBI licence ಇಲ್ದಿರತಕ್ಕಂಥ ಸಂಘ ಸಂಸ್ಥೆ ಏನಿದಾವೋ
ಒಂದು PDF ಇದ್ರೆ ಕಳಿಸ್ಬಿಡಿ ಸರ್, ಸುಗ್ರೀವನ್ಯದು PDF ಇದ್ರೆ ಕಳಿಸ್ಬಿಡಿ ಸರ್.
ಸರ್, ನಾನು ಯೂಟ್ಯೂಬ್ ಅಲ್ಲಿ ಹಾಕಿ ನೋಡಿ ಸರ್, ಜ್ವಾಲಾಮುಖಿ ಅಂತ ಹೊಡೆದ್ರೆ ಅದ್ರಲ್ಲೆಲ್ಲ ರೆಕಾರ್ಡ್ಸ್ ಎಲ್ಲ ಬರುತ್ತೆ.
ಯೂಟ್ಯೂಬ್ ಜ್ವಾಲಾಮುಖಿ ಸರ್, ನೀವು ಸರ್ AI video ತುಂಬ ಮಾಡ್ತಾರೆ ಯೂಟ್ಯೂಬಲ್ಲೆಲ್ಲ ನಮ್ಮ ಸರ್.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಏ ಸರ್
ಹಾಂ, ಹಂಗಲ್ಲ, ಯೂಟ್ಯೂಬಲ್ಲಿ ನಂಬೋದು ಆಗಿದ್ರೆ ಎಲ್ಲರೂ ಜನಗಳು ಯಾಕೆ ಸರ್ ದಿಕ್ ತಪ್ತಿದ್ರು? ಅದು ಯೂಟ್ಯೂಬ್ ಇರೋದೇ ಜನಗಳನ್ನ ಮೈಂಡ್ ವಾಶ್ ಮಾಡೋಕ್ಕೆ, ದಿಕ್ ತಪ್ಸೋಕ್ಕೆ, ಸರಿನಾ ಸರ್?
ಸರ್ ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್,
ಅದು ಸರ್ಕಾರದ ಸುಗ್ರೀವಾಜ್ಞೆ ಐತಲ್ಲ ಸರ್, ಕರ್ನಾಟಕ ಸರ್ಕಾರ ವಿವರಣೆ ಐತಲ್ಲ ಕಳ್ಸ್ಕೊಡಿ.
ಅಲ್ಲ ಸರ್, ಅಲ್ಲ ಸರ್, ಮಾದೇವ್ ಸರ್, ಎಲ್ಲ ಯೂಟ್ಯೂಬರೇ ದಿಕ್ ತಪ್ಪಿಸ್ತದೆ ಅಂದ್ರೆ ನಮ್ಮ ಮೇಲೆ ಕಾನೂನು ಆಕ್ಷನ್ ಮಾಡ್ಬೇಕಾಗಿತ್ತಲ್ವಾ?
ಹ್ಞೂ
ನಾವ್ ಯಾಕೆ ಸರ್ ದಿಕ್ ತಪ್ಸೋದು?
ಹೌದು ಸರ್, ಆಯಿತು ಆಯಿತು ಸರ್, ಆಯಿತು ಅಲ್ವಾ ಸರ್? ಈಗ ನಿಮ್ಮ ಮಾತಿಗೆ ಬರ್ತೀನಿ ಸರ್.
ಹ್ಮ್ ಹ್ಮ್
ಈಗ ಬೇಕು ಅಂತಂದರೆ ಒಂದು ಕಂಪ್ಲೇಂಟು ಅಥವಾ ಮನ್ನಾ ಆಗೈತೆ ಅಂತ ಉಳ್ದವರೆಲ್ಲ ಯಾಕೆ ಕಟ್ತಿದ್ದಾರೆ ಸರ್? ಮನ್ನಾ ಆಗೈತೆ ಅಂತ ಇರ್ಬೋದಿತ್ತಲ್ಲ.
ಸರ್ ಸರ್ ಉಳ್ದ ಸರ್ ನೋಡಿ ಸರ್, ಉಳ್ದವ್ರ ಬಗ್ಗೆ ನಾವು ಕೇಳಲ್ಲ ಸರ್. ನಮ್ಮ ಅಧಿಕಾರ ನಾವು ಕೇಳ್ತೀವಿ, ನಾವು ಪ್ರಶ್ನೆ ಮಾಡ್ತೀವಿ.
ಹಾಂ ಮತ್ತೆ
ನಾವು ಪ್ರಶ್ನೆ ಮಾಡಿದ್ರೆ ಸರ್
ಅಷ್ಟೇ.
ಹಾಂ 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 ಹೌದು ಸರ್, ಹೌದು, ಖಂಡಿತ.
ಸರ್ ನೀವು ಆನ್ಸರ್ ಕೊಡ್ಬೇಕಲ್ವಾ ಸರ್? ನಮ್ಗೆ ರೆಕಾರ್ಡ್ಸ್ ಒಂದೇ ಕೊಟ್ಬಿಟ್ರೆ ಸರ್, ನಮ್ಮ ಹೆಸರಿನ ಸಾಲ ಐತೆ ನಮ್ದು ಆಯ್ತು ಅಂದ್ರೆ ನಾವು ಅದನ್ನ ಕಟ್ಕೊಂಡು ಹೋಗ್ತೀವಿ ಸರ್.
ಹಾಂ
ನಾವು ಬಿಡಲ್ಲ ಅಂತ ಹೇಳ್ತಿಲ್ಲ ಸರ್, ನಾವು ಕಟ್ಟೋದೇ ಬಿಡಲ್ಲ ಅಂತ ಹೇಳ್ತಿಲ್ಲ, ಕಟ್ಕೊಂಡು ಹೋಗ್ತೀವಿ.
ಅದೇ ಸರ್, ಈಗ ನಿಮಗೆ ನೋಟಿಸ್ ಬೇಕು, IDBIಯಿಂದ ಬ್ಯಾಂಕಿಂದ ಕೊಡ್ಸಿರೋದು ಅಂತ ನಿಮಗೆ ಒಂದು ಲೆಟ್ರ್ ಬೇಕು ತಾನೆ?
ಹೌದು ಹೌದು. ಸಂಘದ ಓನ್ ಕೂಡ ಬೇಡ ಸರ್ ನಮಗೆ.
ಹಾಂ ಅದೇ
ಸಂಘದ ಸದಸ್ಯರ ಮೇಲೆ ಎಷ್ಟೈತೆ ಸಾಲ, ಅದ್ರಲ್ಲಿ ನಮ್ದು ಎಷ್ಟೈತೆ ಸಾಲ ಅಂತ ಬಂದ್ಬಿಟ್ರೆ ಸರ್, ನಾನು ಇಡೀ ರಾಜ್ಯ ತುಂಬಾ ಹೇಳ್ತೀನಿ ಸರ್, ಕಟ್ರಪ್ಪ ಅಂತ ಹೇಳ್ತಾ ಇದ್ದೀನಿ. ಯಾರು ಬಿಟ್ಟಿದಾರೋ ಅವ್ರಿಗೆಲ್ಲ ಕಟ್ಟ ಅಂತ ಹೇಳ್ತೀನಿ ಸರ್.
ಹಾಂ ಸರ್, ಒಂದು ನೀವು ಮುಖಾಮುಖಿ ಸರ್, ಅದೇ ನೀವು ಮುಖಾಮುಖಿ ಒಂದು ಭೇಟಿ ಆಗಕ್ಕಾಗುತ್ತಾ ಸರ್?
ನಾನು ಬಿಟ್ಟಿದ್ದೆ, ನಾನು ಕೂಡ ಕಟ್ತೀನಿ ಸರ್. ಸರ್ ನಾನು ಇಲ್ಲಿರೋದು ಒಂದು ರೆಕಾರ್ಡ್ಸ್ ಒಂದೇ ನಮಗೆ ಅವ್ರಿಗೆ ಕೊಟ್ರೆ ಸಾಕು ಸರ್. ನನಗೆ ಕೂಡ ಬಂದತ್ತ ಅಂತ ತಿಳ್ಕೊಂಡು ನಾನು ಕೂಡ ಕಟ್ತೀನಿ ಸರ್. ನಾನು ಕೂಡ ಈಗ 6 ತಿಂಗಳಿಂದ ನಮ್ ರೆಕಾರ್ಡ್ಸೇ ಕೊಡ್ತಾ ಇಲ್ಲ.
ಸರ್ ಆಯಿತು, ಈಗ ಸರ್ ಈಗ ರೆಕಾರ್ಡ್ಸು ಕೊಡೋಣ. ಈಗ ರೆಕಾರ್ಡ್ಸ್ ಕೊಟ್ಟಿಲ್ಲ ಅಂದ್ಬಿಟ್ಟು ಈಗ ನಾವು ಸಾಲ ಕೊಟ್ಟಿಲ್ವಾ ಸರ್ ಅವ್ರಿಗೆ?
ಹ್ಮ್ ಸರ್ ಅದು ನಮಗೆ ಗೊತ್ತಿಲ್ಲ ಸರ್. ಅದು ನೀವು ನಾವು ಸಾಲ ತಗೊಂಡಿದ್ವಿ ಇಲ್ಲ ಅಂತ ಹೇಳತ್ತಿಲ್ಲ.
ಹ್ಞೂ
ನೀವು ಸಾಲ ಕೊಟ್ಟಿರೋದು ಅವ್ರಿಗೆ ನಾನು ತಗೊಂಡಿನಿ ಸಾಲ.
ಹಾಂ ಸರ್ ಆಯಿತು, ಒಂದು ನಿಮಿಷ ಸರ್.
ನನಗೆ ರೆಕಾರ್ಡ್ಸ್ ಕೊಟ್ರೆ ನಾನು ಕಟ್ಟಕ್ ರೆಡಿ, ಅವ್ರು ತಗೊಂಡಿದ್ರೆ ಅವ್ರು ಕಟ್ಟಕ್ಕೂ ರೆಡಿ.
ಸರ್ ಆಯಿತು, ಓಕೆ ಸರ್, ಆಯಿತು. ನಾನು ನಿಮ್ಮ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಸರ್, ಯಾಕಂತಂದರೆ ನೀವು ನಮ್ಮ ಕಡೆ ಸದಸ್ಯರಲ್ಲ, ಓಕೆನಾ ಸರ್? ಪಾಪ ನಿಮ್ದು ಏನೈತೆ ಅದಕ್ಕೆ ನಾನು ತಲೆ ಹಾಕಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ಧರ್ಮಸ್ಥಳ ಸರ್, ಧರ್ಮಸ್ಥಳ ಅಂದ್ರೆ ಇಡೀ ರಾಜ್ಯ ತುಂಬಾ ಇರತಕ್ಕಂಥ ಸದಸ್ಯತ್ವ. ನೀವು ಬೇಕಾದ್ರೆ ಸರ್ GMID number ಬೇಕಾದ್ರೆ ಹೇಳ್ತೀನಿ ಸರ್ ನಾನು.
ಹೌದು ಹೌದು ಹೌದು, ಬೇಡ ಬೇಡ ಸರ್, ಬೇಡ ಬೇಡ.
ಅಲ್ಲ ಚೆಕ್ ಮಾಡ್ರಿ. ನಾನು ದುರ್ಗದವ್ರಿಗೆ ಕೂಡ ಫೋನ್ ಮಾಡಿದ್ದೀನಿ, ಎಲ್ಲರಿಗೂ ಒಂದ್ ಕಡೆಯಿಂದ ಫೋನ್ ಮಾಡ್ಕೊಂಡ್ ಬರ್ತಾ ಇದೀನಿ ಸರ್. ನಾನು ನಂಬರ್ ಕೂಡ ಹಾಕ್ಬಿಟ್ಟಿದ್ದೀನಿ ಯೂಟ್ಯೂಬ್ ಅಲ್ಲಿ, ಎಲ್ಲರೂ ಫೋನ್ ಮಾಡಿ ಕೇಳ್ತಾರೆ ಸರ್.
ಹಾಂ ಸರ್ ಆಯಿತು, ಒಂದು second sir.
ಹ್ಮ್
RBI licence ಇಲ್ಲದೆ ಇರೋದು ಸಾಲ ಮನ್ನಾ ಅಂತ ಹೇಳಿದ್ರಿ ಅಲ್ವಾ ನಿಮ್ಮ ಬಾಯಲ್ಲೇ?
ಹೌದು ಹೌದು.
ಹಾಂ, ಸಾಲ ಮನ್ನಾ ಅಂತ ಅಂದ್ರಿ ಅಲ್ವಾ?
ಹ್ಮ್ ಹ್ಮ್
ಇವಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸುಮಾರು ರೇರ್ ಕೇಸ್ ಮಾತ್ರ ಕಟ್ತಿಲ್ಲ, ಇನ್ನು ಮ್ಯಾಜಾರಿಟಿ ಕಟ್ತಿದ್ದಾರೆ ಅಲ್ವಾ?
ಹ್ಮ್
ಅವರೆಲ್ಲ ಯಾಕೆ ಕಟ್ತಿದ್ದಾರೆ? ಮತ್ತೆ ಸ್ಟೇಷನಲ್ಲೆಲ್ಲ ಹೇಳ್ಬೋದಿತ್ತಲ್ಲ, ಸಾಲ ಮನ್ನಾ ಆಗೈತಲ್ಲ ಯಾಕೆ ಕಟ್ಟಿಸ್ಕೊತಿದ್ದೀರಿ ಅಂತ ಕಾನೂನು ತರ್ಬೋದಿತ್ತಲ್ಲ, TV ನ್ಯೂಸಲ್ಲಿ ಬರ್ಬೋದಿತ್ತಲ್ಲ, ಮತ್ತೆ ಯಾವ್ದು ಯಾಕೆ ಬರ್ತಿಲ್ಲ ಸರ್ ಹೇಳಿ ಇವಾಗ?
ಸರ್ ಟಿವಿ ಮಾಧ್ಯಮ ನಾನು ಅಲ್ಲ ಸರ್,
ನೀವು ಸ್ಟೇಷನಲ್ಲೇ ಕಂಪ್ಲೇಂಟ್ ಕೊಡಿ, ಕಟ್ತಾ ಇಲ್ಲ ಅಂತ.
TV9ಅಲ್ಲಿ ಬರ್ಬೋದಿತ್ತಲ್ಲ ಸರ್, ಧರ್ಮಸ್ಥಳ ಸಂಘದ ಸಾಲ ಮನ್ನಾ ಆಗಿದೆ, RBI licence ಇಲ್ಲ ಅಂತ ಹೇಳಿಕೆ ಬರ್ಬೋದಿತ್ತಲ್ಲ ಸರ್, ಹೇಳಿ ಸರ್ ಇವಾಗ.
ಹ್ಮ್ ಸರ್ ಅದ್ರ ಬಗ್ಗೆ ಸರ್ ಅದ್ರ ಬಗ್ಗೆ ಮಾತಾಡಕ್ ಹೋದ್ರೆ ಬಹಳ ಆಗುತ್ತೆ ಸರ್, ಯಾಕಂದ್ರೆ ಅದನ್ನ ಹೇಳ್ಬಾರ್ದು.
ಆಯ್ತು, ಮಾತಾಡಿ ಸರ್, ಮಾತಾಡಿ.
ಅದ್ ಎಲ್ಲ ಮಾಧ್ಯಮ ಸರ್, ಎಲ್ಲ ಸರ್
ಈಗ ಲೋಕಲ್ ಸ್ಟೇಷನ್ ಆಗಲಿ, ಈಗ SPನೇ ಆಗಲಿ, ಯಾ DGPನೇ ಆಗಲಿ, ಹೇಳಿ ಸ್ಟೇಟ್ಮೆಂಟ್ ಕೊಡ್ಬೋದಾಯ್ತಲ್ಲ, ಧರ್ಮಸ್ಥಳ ಸಂಘದ ಸಾಲ ಮನ್ನಾ ಆಗಿದೆ, ನೀವು ಯಾರು ಕಟ್ಟಕ್ಕೆ ಹೋಗ್ಬೇಡಿ, ಏನೂ ಇಲ್ಲ ಇದು ಸಮಸ್ಯೆ ಅಂತ ಹೇಳ್ಬೋದಿತ್ತಲ್ಲ, ಓಪನ್ ಹೇಳಿಕೆ ಕೊಡ್ಬೋದಿತ್ತಲ್ಲ ಸರ್.
ಓಪನ್ ಹೇಳಿ ಕೇಳಕ್ ಸರ್ ಅದು ಬೇಡ ಬಿಡಿ, ನಮಗೆ ದಾಖಲೆ ತಂದೆ ಕೊಡಿ.
ಹಾಂ ಹೇಳಿ ಸರ್, ಹೇಳಿ ಸರ್, ಏನಾಯ್ತು ಹೇಳಿ ಸರ್. ಪಾಪ ನಿಮ್ಮ ಮಾತಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನೀವು ಹೇಳಿದ್ರಿ ಅಲ್ವಾ, ನಾನು ಓಪನ್ ಆಗಿ ಹೇಳ್ತೀನಿ ನೋಡಿ ಸರ್, ಸಾಲ ಮನ್ನಾ ಆಗಿತ್ತು ಅಂದರೆ ನಾವ್ಯಾಕೆ ಸರ್ ರಿಕವರಿ ಮಾಡ್ತಿದ್ವಿ?
ಹ್ಮ್ ಇಡೀ ಅಲ್ಲ ಸರ್, ಇಡೀ ಅಲ್ಲ ಅಲ್ಲ ಸರ್, ಇಡೀ ಸರ್ಕಾರ ದುಡ್ಡೇ ಸರ್ಕಾರದಲ್ಲಿ ಇರ್ತಕ್ಕಂಥ ಇವರು ಇದರ ಸರ್ ಮೆಂಬರ್ ಯಾರು ರಾಜಕೀಯದವ್ರು ಇರಲ್ಲ, ಆ ದುಡ್ಡೆಲ್ಲ
ಹಾಂ
ಹಾ,
ಇದ್ರಲ್ಲಿ ಐತೆ. ಅವ್ರು ಯಾವ್ದೇ ಕಾರಣಕ್ಕೂ ಸ್ಟೇಟ್ಮೆಂಟ್ ಕೊಡಲ್ಲ. ಅವ್ರು ಒಂದೇ ಮಾತು ಹೇಳಿರೋದು, RBI licence ಇಲ್ದಿರ್ತಕ್ಕಂಥ ಲೈಸೆನ್ಸ್
ಟಿ ರವಿ.
ಹ್ಞೂ
ಇಲ್ದಿರ್ತಕ್ಕಂಥ ಸಂಘ ಸಂಸ್ಥೆಗಳೇನಿದಾವೋ ಮೈಕ್ರೋ ಫೈನಾನ್ಸ್ ಸಾಲ ಮನ್ನಾ ಅಂತ ಹೇಳಿದ್ದಾರೆ. ಬಟ್ ಇಂಥ ಮತ್ತೆ ಕ್ಲಾರಿಟಿ ಯಾವ ಫೈನಾನ್ಸ್ ಸಮೇತ ಹೇಳಿಲ್ಲ.
ಯಾರು ಹೇಳಿದ್ದಾರೆ ಸರ್? ಯಾರು ಹೇಳಿದ್ದಾರೆ ಸರ್?
ನಾವೇನ್ ಮಾಡ್ಬೇಕು ಸರ್?
ಸರ್ ಯಾರು ಹೇಳಿ ಸರ್, ಯಾರು ಮನ್ನಾ ಅಂತ ಯಾರು ಇದ್ದಾರೆ ಸರ್.
ಸರ್ ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ, ಮನ್ನಾ ಅಂದ್ರೆ RBI licence ನಿಮ್ಮ ಸಂಘಕ್ಕೆ RBI licence ಇಲ್ಲ, ಹಂಗಾಗಿ ನಾವು ಕಟ್ಟೋದನ್ನ ಕೈ ಬಿಟ್ಟಿದ್ದು.
ಹ್ಞೂ ಹ್ಞೂ ಸರಿ, ಒಂದು ನಿಮಿಷ.
ಅದನ್ನ ಬೇಕಾದ್ರೆ ರೆಕಾರ್ಡ್ಸ್ ನಿಮಗೆ ಕಳಿಸ್ತೀನಿ ಸರ್, ಕಳಿಸ್ತೀನಿ.
ಆಯ್ತು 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 ಆಯಿತು, ಒಂದು ನಿಮಿಷ. RBI licence ಇಲ್ಲ ಅಂದ್ರಲ್ಲ ಸರ್, ನಾವು ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಇಲ್ಲದೆ ಇರ್ಬೋದು, ನಮಗೆ ಕೂಡ ಕೊಡ್ತದಲ್ಲ ಸರ್ IDBI bank, ಅದಕ್ಕೆ ಲೈಸೆನ್ಸ್ ಇದೆ, ಅದಕ್ಕೆ ತೋರಿಸ್ತೀನಿ ಬನ್ನಿ ಸರ್.
ಹ್ಮ್
ಬೇಕು ಅಂದರೆ ತರೀಕೆರೆಯಲ್ಲಿ ಬ್ರಾಂಚ್ ಇದೆ, ನಾನು ಕರ್ಕೊಂಡು ಹೋಗ್ತೀನಿ.
ಮತ್ ಸರ್ ಅಲ್ಲ ಸರ್ ಅದು RBI licence ಪ್ರಕಾರ ನೀವು ವಸೂಲು ಮಾಡ್ತಾ ಇದ್ದೀರಾ, ವಾರ ವಾರ ಯಾಕೆ ಕಟ್ಸ್ಕೊಂತ ಇದ್ದೀರಾ? ಅಲ್ಲಿರ್ತಕ್ಕಂಥದ್ದು ತಿಂಗಳಿಗೆ ತಿಂಗಳಿಗೆ ವಾರಕ್ಕೆ ಸರ್.
ಹಾಂ,
ಇದು ಮತ್ತೆ ಡೈಲಿ ಡೈಲಿ ಇಂಟರ್ ಆಗ್ತದ ಸರ್. ಮತ್ತೆ ಸ್ಟೇಟ್ಮೆಂಟ್ ಅಲ್ಲಿ ಕೆಲವರು ಸ್ಟೇಟ್ಮೆಂಟ್ ಎಲ್ಲ ವಾಟ್ಸ್ಆಪ್ ಕಳ್ಸಿದ್ರು ನನಗೆ. ಇವತ್ತು ತಾರೀಕು 8 ಸರ್, 8ನೇ ತಾರೀಕು
ಏನು ಸರ್?
ನಮ್ದು
ಇಂಟರ್ ಆಗಿರುತ್ತೆ, 9ನೇ ತಾರೀಕು ಇಂಟರ್ ಆಗಿರುತ್ತೆ, ಭಾನುವಾರದ ಬಿಟ್ಟು ಇನ್ನು ಉಳಿಕೆ ದಿನ ಎಲ್ಲ ಇಂಟರ್ ಆಗಿರುತ್ತಲ್ಲ ಸರ್.
ಹ್ಞೂ
ಇದು ಏನ್ ಸರ್ ಅಂತಾರೆ?
ಸರ್, ಮಾತು ಮೂಲಕ ಹೇಳುತ್ತಂದ್ರೆ ನನ್ನ ನಂಬಷ್ಟು ದಡ್ಡ ಅಲ್ಲ.
ಅದಕ್ಕೋಸ್ಕರ ಗೊಂದಲಮಯ ಆಗಿದೆ ನಮಗೆ
ನಿಮ್ಮ ಹತ್ರ ಸ್ಟೇಟ್ಮೆಂಟ್ ಇತ್ತು ಅಂದರೆ ಬನ್ನಿ ಸರ್, ಮುಖಾಮುಖಿ ಮಾತಾಡೋಣ
ಸರ್. ನಿಮಗೆ ಸ್ಟೇಟ್ಮೆಂಟ್ ಇವಾಗಲೇ ಈ ತಕ್ಷಣನೇ ಹಾಕ್ತೀನಿ ನಿಮ್ಗೆ ನೋಡಿ.
ಸರ್.
ನಾನು ಸುಳ್ಳು ತಾರತಿಗಡಿ ಹೇಳ್ತಾ ಇಲ್ಲ sir.
ಅದೆಲ್ಲ ನಮ್ಮ ಹಾರ್ಡ್ ಕಾಪಿ ತಗೊಬನ್ನಿ Sir. Sir print sir, ಹಾಂ, ಪ್ರಿಂಟ್ ಸರ್, ಪ್ರಿಂಟ್ ಬೇಕಾರೆ ಅಂತ 1000 ಪ್ರಿಂಟ್ ಹೊಡಿಸ್ತೀನಿ ಸರ್ ನಾನು ಕೂಡ ನಿಮ್ಮ ಹತ್ರ.
FIR ಕೂಡ ಮಾಡ್ತೀನಿ ಸರ್ ನಾನು. ಫೇಕ್ ದಾಖಲಾತಿ ಕೊಟ್ಟಿದ್ದಕ್ಕೆ FIR ಕೂಡ ಮಾಡ್ತೀನಿ ನಾನು ಸರ್. ನೀವೇ ಕೊಟ್ಟಿರೋದು ಸರ್, ನಿಮ್ಮ ಸಂಸ್ಥೆಯವರೇ ಸರ್.
ಹಾಂ, ಬನ್ನಿ ಬನ್ನಿ ಸರ್, ಮಾತಾಡೋಣ ಬನ್ನಿ. ಸ್ಟೇಟ್ಮೆಂಟ್ ಇಟ್ಕೊಂಡು ಸಚಿನ್ ಅವರು ಬರಲಿ, ನೀವು ಬನ್ನಿ, ಭಾರತಮ್ಮನ ಕರ್ಕೊಬನ್ನಿ, ಪ್ರೂವ್ ಮಾಡಲಿ ಸರ್, ಪ್ರೂವ್ ಮಾಡಿ.
ಸರ್ ಸರ್ ಇವಾಗ ಸರ್ ಇವಾಗಲೇ ನಿಮ್ಗೆ ಹಾಕ್ತೀನಿ ಸರ್, ನಿಮ್ಮ ಸ್ಟೇಟ್ಮೆಂಟ್ ನಿಮಗೆ ಹಾಕ್ತೀನಿ. ನೀವೇ ಧರ್ಮಸ್ಥಳ ಸಂಘದವರೇ ಕೊಟ್ಟಿರ್ತಕ್ಕಂಥದ್ದು, ಮಂಜುಳಾ ಎಂಬವರಿಗೆ ತುರುವೇಕೆರೆ ತುಮಕೂರಲ್ಲಿ ಇರ್ತಕ್ಕಂಥವ್ರಿಗೆ ಕೊಟ್ಟಿರ್ತಕ್ಕಂಥದ್ದು.
ಹಾಂ
ಅದ್ ನಿಮ್ಗೆ ಇವಾಗಲೇ ಹಾಕ್ತೀನಿ ನಾನು.
ಸರ್, ನನಗೆ ಸರ್ ಇಲ್ಲಿ ಕೇಳಿ ಒಂದು ಸೆಕೆಂಡ್ ಸರ್, ನಂಗೆ ತುರ್ಬೇಕೆರೆದು ಮತ್ತೆ ಈ ಕಡೆ ನಿಮ್ಮ ಮೊಳಕಾಲೂರ್ದು ಬೇಡ ಸರ್.
ಹ್ಮ್
ಸಚಿನ್ ಅವ್ರ ಅಮ್ಮಂದಿದು ನಾವು ಏನಾರ ಫ್ರಾಡ್ ಮಾಡಿದರೆ ಮತ್ತೆ
ಹ್ಮ್
ಅದನ್ನೇ ಕಳಿಸಿ, ಅದನ್ನೇ ಕಳಿಸಿ,
ಇವಾಗ ಅದನ್ನ
ಏನಾರು ಸಮಸ್ಯೆ ಇತ್ತು ಅಂದರೆ ಅದನ್ನ
ಅದನ್ನೇ
ಆ ಸ್ಟೇಟ್ಮೆಂಟ್ ಅನ್ನು,
ಮಾತಾಡಿ ಸರ್.
ಕಳಿಸಿ.
ಆ ಸ್ಟೇಟ್ಮೆಂಟ್ ಸರ್ ಕರೆಕ್ಟ್ ಇತ್ತಂದ್ರೆ ನಾವು ಕಟ್ಟಕ್ ರೆಡಿ ಸರ್.
ಹೌದು, ನಾನು ಕಟ್ತೀನಿ ಸರ್, ನೀವು
ಆಯಿತು
ಹ್ಮ್
ಕಳಿಸಿ.
ಆಯಿತು, ಓಕೆ ಓಕೆ ಸರ್. ಈಗ ಅವ್ರಿಗೆ ಏನಾದ್ರು ಮೋಸ ಮಾಡಿದರೆ, ನಾವೇನಾದ್ರು ಅವ್ರ ದುಡ್ಡಲ್ಲಿ 1 ರೂಪಾಯಿ ಕೂಡ
ಹ್ಮ್ ಹ್ಮ್
ನಾನು ನೀವು ಮೋಸ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲಪ್ಪ, ನೀವು
ಫ್ರಾಡ್ ಮಾಡಿತ್ತು ಅಂದರೆ
ಸರ್
ಕಳಿಸಿ, ಸ್ಟೇಟ್ಮೆಂಟ್ ಕಳಿಸಿ,
ಓಕೆ ಸರ್, ನಾನು ರೆಡಿ.
ಸರ್ ನಾವು ನಿಮ್ಮನ್ನ
ಸ್ಟೇಟ್ಮೆಂಟ್ ಕಳಿಸಿ,
ಅದೇ ಸಚಿನ್
ಸರ್ ಮೋಸ,
ನಾನು ನಾಳೆನೇ ಕಟ್ತೀನಿ.
ಅವರೇ. ಹಾಂ
ಮಹಾದೇವ್ ಸರ್, ನಾವು ಮೋಸ ಮಾಡಿರಂತ ನಿಮ್ಮ ಮೇಲೆ ಹೇಳ್ತಿಲ್ಲ ಸರ್. ನೀವು ನಮ್ಮಂಗೆ ಕೆಲಸ ಮಾಡ್ತಕ್ಕಂಥವ್ರು, ನೀವು
ಹ್ಞೂ
ಹಾಂ, ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ,
ನಮ್ಮಂಗೆ, ನೀವು ಅದ್ರಲ್ಲಿ ಸಾಲ ತಗೊಂಡಿರ್ತೀರ, ಅದ್ರಲ್ಲಿ ಕೆಲಸ ಮಾಡ್ತಿರ್ತೀರಿ. ನಿಮ್ಮ ಮೇಲೆ ನಮಗೆ ಗೌರವ ಇದೆ ಸರ್.
ಹಾಂ ಹ್ಞೂ ಹ್ಞೂ
ನಮಗೆ ಸಂಸ್ಥೆ ಅವ್ಯವಹಾರ ನಡೀತಿದೆ ಅಂಬೋದು ಸ್ವಲ್ಪ ಕಂಡು ಬಂದಿದೆ ಸರ್. ಅದಕ್ಕೋಸ್ಕರ ಕ್ಲಾರಿಟಿ ಕೇಳ್ತಿರೋದು ನಿಮ್ಮನ್ನ ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಇನ್ನೇನು ದುರುದ್ದೇಶ ಇಲ್ಲ ನಮಗೆ.
ಸರ್, ಈಗ ಈಗ ಅವ್ಯವಹಾರ ನಡೀತಾ ಐತೆ ಅಲ್ವಾ ಸರ್? ನಿಮ್ದು ಅವ್ಯವಹಾರ ನಡೀತಾ ಐತೆ ಅಂದರೆ FIR book ಮಾಡ್ತೀವಿ ಸರ್. ಆಯಿತು, ಈಗ ಸಂಸ್ಥೆ ಮೇಲೆ ಮಾಡಿಸ್ತಿರೋ, ನಮ್ಮ ಯೋಜನಾಧಿಕಾರಿ ಮೇಲೆ ಮಾಡಿಸ್ತಿರೋ, ನನ್ನ ಮೇಲೆ ಮಾಡಿಸ್ತಿರೋ, ಈಗ ಅವ್ಯವಹಾರ ಮಾಡ್ತಾ ಇದ್ದೀವಿ ಅಲ್ವಾ ಸರ್? ಸಚಿನ್ ಅವ್ರಿಗೆ ಹೇಳಿ ಸರ್, FIR book ಮಾಡ್ಸಕ್ಕೆ ಹೇಳಿ ಸರ್.
ನಮಗೆ ಸರ್, ನಮ್ಗೆ ನೀವು ಅವ್ಯವಹಾರ ಕಂಡು ಬಂದಿದೆ ಅಂತ ಹೇಳ್ತಾ ಇದೀವಲ್ವಾ, ನೀವು ರೆಕಾರ್ಡ್ಸ್ ಕೊಟ್ಬಿಟ್ರೆ ನಾವು ಸೊಲ್ಯೂಷನ್ ಮಾಡ್ಕೊಂಡು ಹೋಗ್ತೀವಿ. ಕಂಪ್ಲೇಂಟ್ ಗಿಂಪ್ಲೇಂಟ್ ಯಾಕೆ ಸರ್ ನಮಗೆ
ಅದನ್ನೇ ನಾವು
ಏನು ಅವ್ಯವಹಾರ
ಬೇಕಾಗಿರೋದು?
ಕಟ್ಟೇ ಬಿಡ್ತೀವಲ್ಲ, ನೀವು ರೆಕಾರ್ಡ್ಸ್ ಕೊಟ್ಟರೆ ನಾವು ಕಟ್ತೀವಲ್ರಿ.
ಸರ್? ಆಯಿತು, ಅವ್ಯವಹಾರ ಅಂತ ಬಳಸ್ತಾರಲ್ಲ ಪದ, ಆಯಿತು, ಅವ್ಯವಹಾರ ಪದ ಬಳಸ್ರಿ ಅಲ್ವಾ? ಏನು ಅವ್ಯವಹಾರ ಆಗಿದೆ ಹೇಳಿ ಸರ್.
ಹ್ಞೂ ಸರ್, ಹೌದು, ಅದನ್ನ ಹೇಳ್ತಾ ಇದ್ನ ಸರ್. ನೀವು ಸ್ಟೇಟ್ಮೆಂಟ್ ಕೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ನಮ್ ದುಡ್ಡು
59 ಕೇಸ್ ಆಗಿದೆ,
ಹಾಂ,
ಜಾಸ್ತಿ
59 ಕಂಪ್ಲೇಂಟ್ ಆಗಿದೆ.
ಒಬ್ರು ಮಾತಾಡಿ ಸರ್, ಒಬ್ರು ಮಾತಾಡಿ ಸರ್.
ಹೋಗ್ತಿದಲ್ಲ ಸರ್.
ಸರ್ ನೀವು ಮಾತಾಡಿ ಸರ್.
ಸರ್ ದುಡ್ಡು ಜಾಸ್ತಿ ಹೋಗ್ತಿದೆ ಸರ್, ನಂದು ಹೋಗ್ತಿದೆ, ಬಹಳ ಜನದ್ದು ಹೋಗ್ತಿದೆ.
ಹ್ಞೂ
ನಾನು ಬೇಕಾದ್ರೆ ಅದನ್ನೆಲ್ಲ ನಿಮಗೆ ಬುಕ್ಕ ಸಮೇತ ಹಾಕ್ತೀನಿ ನಿಮಗೆ. ಏನ್ ಸರ್, ಒಂದೇ ವರ್ಷಕ್ಕೆ 39,000 ಇನ್ಸೂರೆನ್ಸ್ ತಗೊಂಡಿದ್ದಾರೆ ನನ್ನ ಮಿಸ್ಸಸ್ದು.
ಹ್ಞೂ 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 ಹ್ಞೂ
ಒಂದೇ ವರ್ಷದಲ್ಲಿ 39,000 ಇನ್ಸೂರೆನ್ಸ್ ತಗೊಂಡಿದ್ದಾರೆ.
ಹ್ಞೂ
ಹಂಗಾಗಿ ನಾನು ಕೇಳ್ತಕ್ಕಂಥದ್ದು ರೆಕಾರ್ಡ್ಸ್ ಅಷ್ಟೇ, ಅದ್ ಬಿಟ್ರೆ ಬೇರೆ ಇನ್ನೇನು ಕೇಳ್ತಾ ಇಲ್ಲ.
ಹ್ಞೂ ಸರ್ ಮಲ್ಲಿಕಾರ್ಜುನ ಸರ್, ನೀವು ಹೇಳಿದ್ದು ಓಕೆ ನನಗೆ ಸರ್. ನಿಮ್ಮ ಮಿಸಸ್ದು ಬೇಡ ಸರ್. ಈಗ ಭಾರತ ಮುಂದೆ ಏನಾದ್ರು ಮಿಸ್ಟೇಕ್ ಆಗಿದ್ರೆ,
ಹ್ಮ್ ಹ್ಮ್
ಅದನ್ನೇ ಕಣ್ರಿ, ನಮ್ಮಂದನೇ ರೆಕಾರ್ಡ್ ಕಳಿಸಿ, ನೀವು
ಏನಾದ್ರು ಎಕ್ಸಸ್ ಇತ್ತಂದ್ರೆ ನಾನು ರೆಡಿ ಸರ್.
ಅದನ್ನೇ
ಹಾಂ,
ರೆಕಾರ್ಡ್ ಕಳಿಸಿ, ನಾಳೆಗೆ ಕಟ್ತೀನಿ ನಾನು.
ರೆಕಾರ್ಡ್ಸ್ ಸರ್, ರೆಕಾರ್ಡ್ಸ್ ಒಂದೇ ಕಳಿಸಿ ಸರ್.
ಆಯಿತು, ಬುಕ್ ತಗೊಬರ್ತೀವಲ್ಲ ಸಚಿನ್ ಅವರೇ, ಬುಕ್
ನಾಳೆಯಿಂದ ಹ್ಮ್
ನಿಮ್ಮ ಬುಕ್ಸ್ ಬೇಡ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್
ತಗೊಬರ್ತೀವಿ ಅದೇ ರೆಕಾರ್ಡ್ ಅಲ್ವಾ?
ಸರ್ ನಮ್
ಬೇಕು, ನೀನು ಬುಕ್ ನಾನೇನು ಮಾಡಲಿ?
ಹಾಂ, ಬುಕ್ಕಲ್ಲೇ ತಾನೇ ಕಟ್ತಿದ್ದು.
ಬುಕ್ಕ ಬೇಡ ಸರ್ ನಮಗೆ. ಹ್ಮ್. ಅಲ್ಲ ಸರ್,
ಯಾರು ಬುಕ್ಕಲ್ಲಿ ಕಟ್ತಿದ್ದಾರೆ?
ಹಾಂ, ಬುಕ್ಕಲ್ಲೇ ತಾನೇ ಸರ್.
ಸರ್ ಸರ್
ಈಗ ನಮ್ಮಲ್ಲಿ ನೋಡಿ ಸರ್, ಸ್ಟೇಟ್ಮೆಂಟು ಈಗ ಇದುವರೆಗೆ ಲಾಸ್ಟ್ ಟೈಮ್ ಎಷ್ಟು ತಗೊಂಡಿದ್ರು, ಮತ್ತೆ ಮಿಡಲಲ್ಲಿ ಎಷ್ಟು ತಗೊಂಡಿದ್ರು, ಇವಾಗ ಎಷ್ಟು
ಹ್ಮ್
ಹಾಂ, ಅವನ್ನೆಲ್ಲ ಕಳಿಸಿ.
ತಗೊಂಡಿದ್ದಾರೆ, ಇದುವರೆಗೆ ಎಷ್ಟು ಕಟ್ಟಿದ್ದಾರೆ, ಅದನ್ನ ಬೇಕಂದ್ರೆ ಹಾರ್ಡ್ ಕಾಪಿನೇ ತಗೊಂಡು ಬೇಕು ಅಂತಂದ್ರೆ ಅವ್ರು ಇರೋತಕ್ಕೆ ಬರ್ತೀನಿ, ಬೇಕು ಅಂದ್ರೆ ಅವರೇ ಬರ್ತಾರೋ, ಕೂತ್ಕೊಂಡು ಮಾತಾಡೋಣ, ಓಕೆನಾ ಸರ್?
ಹ್ಮ್ ಹ್ಮ್
ಮತ್ತೆ ಏನು ಸ್ಟೇಟ್ಮೆಂಟ್ ಬೇಕು ಬುಕ್ಕಲ್ಲೂ ಸಿಗುತ್ತೆ ಸರ್, ಬುಕ್ಕಲ್ಲೂ ಬಂದು ನೋಡ್ಕೊಳ್ಳಿ ಸರ್. ಅದನ್ನ ಬಿಟ್ಬಿಟ್ಟು ಲೈಸೆನ್ಸ್ ಇದೆಯಾ ಅಂತಂದ್ರೆ ನಮಗಿಲ್ಲ ಸರ್, ಒಪ್ಕೋತೀನಿ, ಓಕೆ.
ಹ್ಮ್
ನಮ್ಮ ಕೊಟ್ಟಿರೋ ಟೈಅಪ್ ಆಗಿರೋ ಬ್ಯಾಂಕಿನ ಪ್ರತಿನಿಧಿಯಾಗಿ ನಾವು ವರ್ಕ್ ಮಾಡ್ತಾ ಇರೋದು ಸರ್, ಸರಿನಾ? ನಾವು ಬ್ಯಾಂಕಿಂದ ಕೊಡಿಸ್ತಾ ಇರೋದು, ಬ್ಯಾಂಕಿಗೆ ಲೈಸೆನ್ಸ್ ಇದೆ, ಬೇಕಾದ್ರೆ ಬ್ಯಾಂಕಿನ ಲೈಸೆನ್ಸು ಕೊಡಿಸ್ತೀವಿ. ನಿಮಗೆ ನೋಟಿಸ್ ಬೇಕು ಅಂತಂದ್ರೆ ಅದಕ್ಕೂ ರೆಡಿ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಅಲ್ಲ ಸರ್, ನಾನೇ ಒಂದು ಕಾಪಿ ಕೊಡ್ತೀನಿ ಬಿಡಿ ನಿಮಗೆ,
ಓಕೆ ಸರ್, ನೋಟಿಸ್ ಕಳಿಸ್ಬಿಡಿ. ಬ್ಯಾಂಕಿಂದ ನೋಟಿಸ್ ಕಳಿಸ್ಬಿಡಿ ಸರ್. ಬ್ಯಾಂಕ್ ನಮಗೆ ಕಟ್ಟಪ್ಪ ಅಂತ ಹೇಳಿ ಕಟ್ತೀವಂತೆ ಸರ್.
ಹಾಂ,
ಅಷ್ಟೇ.
ಓಕೆನಾ?
ಬ್ಯಾಂಕಿಂದ ಒಂದು ನೋಟಿಸ್ ಬೇಕಾ ಸರ್?
ಹೌದು ಸರ್, ಹೌದು.
ಹೌದೌದು,
ಯಾಕಂದ್ರೆ ನಾವು ಕಟ್ಟಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಬ್ಯಾಂಕಿಂದ ನೋಟಿಸ್ ಅಲ್ಲಿ ನಿಮ್ ಸಾಲ ಎಷ್ಟಿದೆ ನೋಡಪ್ಪ, ನೀವು
ಹಾಂ
ಬ್ಯಾಂಕಿಂದ ನೋಟಿಸ್ ಬೇಕು ಇಲ್ಲ ನಿಮಗೆ ನಾವೇ ಅರ್ಜಿ ಹಾಕ್ಬೇಕಂದ್ರೆ ನಾನೇ ಒಂದು ಇದು ಕೊಡ್ತೀನಿ
ಕಟ್ಟಿಲ್ಲ. ಹ್ಮ್
ಹಾಂ, ಹಾಕಿ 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 ಸಚಿನ್ ಅವರೇ, ನಿಮ್ದೇನಾಯ್ತು ಅದು ಮಾಡಿ.
ನಿಮ್ಮ ಆಫೀಸಿಗೆ.
ಹಾಂ, ಆಯಿತು ಆಯಿತು, ನಿಮ್ದೇನಿದೆ ಅದು ಮಾಡಿ.
ಅಷ್ಟೇ ಅಷ್ಟೇ. ಹೌದು ಹೌದು ಸರ್,
ಹ್ಮ್
ನಿಮ್ಮ ಪ್ಲೇಸ್ಗೆ ಆಯಿತು, ಒಂದು ನೋಟಿಸ್ ಕೊಡ್ತೀವಿ.
ಈಗ ನಾವು ನಿಮಗೆ ಬೆಲೆ ಕೊಡ್ತಾ ಇದ್ದೀವಿ, ಈಗ ನಾವು ನಿಮಗೆ ಮರ್ಯಾದೆ ಕೊಡ್ತಾ ಇದ್ದೀವಿ ಅಂದರೆ ನೀವು ಮರ್ಯಾದೆ ಉಳಿಸ್ಕೋಬೇಕು ಸರ್.
ಹ್ಞೂ
ಅಲ್ಲದೆ ಇಲ್ದ ಏನು ಮಾತಾಡಬಾರ್ದು ಅಂದರೆ ನಿಮಗೆ ಹೆಚ್ಚು ನಮಗೂ ಮಾತಾಡಕ್ಕೆ ಬರುತ್ತೆ,
ಹ್ಞೂ ಹ್ಞೂ
ಹ್ಮ್
ಹ್ಞೂ
ಸರಿನಾ?
ದಯವಿಟ್ಟು ದಯವಿಟ್ಟು
ಹಂಗಲ್ಲ,
ಹ್ಞೂ
ಮಾದೇವಣ್ಣರೇ, ನಾನು ನಿಮ್ದು ಕೇಳಿಸ್ಕೊಂಡೆ ಮಾದೇವ್ ಸರ್.
ಆ ಥರ ಎಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ಅವಾಗಲೇ ಮಾತಾಡಿದ್ರಲ್ಲ,
ಹ್ಮ್
ಹ್ಞೂ
5 ನಿಮಿಷಕ್ಕೆ ನಾನು ಫೋನ್ ಮಾಡಿ ಅಲ್ಲಿ ಹೇಳಿದೆ ಹುಡುಗರಿಗೆ, ಅಲ್ಲೇ ಅವ್ರು ಇದಾರ ನೋಡು ಅಂತ, ನೀವು ಯಾರೂ ಅಲ್ಲಿ ಇರಲಿಲ್ಲಂತೆ.
ಹ್ಞೂ
ಸರ್, ಇದೆಲ್ಲ ಯಾಕೆ ಬೇಕು ಸರ್ ನಮಗೆ?
ಆ ಥರ ಮಾತಾಡ್ಬಾರ್ದು ಸರ್, ಯಾರೇ ಆಗಲಿ.
ಸರ್, ನೀವು ನಿಮ್ಮನ್ನ ನಂಬಿಕೊಂಡು ಹೆಂಡ್ರ ಮಕ್ಳಿದಾರೆ ನಮ್.
ಸಚಿನ್ ಅವರೇ, ಈಗ ರೆಕಾರ್ಡ್ ನಿಮ್ಮ ಹತ್ರನೂ ಐತೆ, ನಿಮ್ದು ನಮ್ದೇ.
ನಾನು ನಿಮಗೆ ಎಷ್ಟು ದಿನ ನಾನು
ಇಲ್ಲಿ ಒಂದ್ ಕಡೆ ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡಿಯೋಕ್ಕಾಗಲ್ಲ ಸರಿನಾ?
ಹ್ಮ್
ಎರಡು ಕೈ ಮಿಲಾಯಿಸ್ರೇನೆ ಚಪ್ಪಾಳೆ ಬರೋದು ಸರಿನಾ? ನೀವು ಮಾತಾಡಿರ್ತೀರಾ, ಓಕೆನಾ? ನನ್ನ ಕಡೆಯಿಂದ ಏನು ರೆಸ್ಪಾನ್ಸು ಇಲ್ದಂಗೆ ಬರೀ ಜೀರೋ ರೆಸ್ಪಾನ್ಸ್ ಇಲ್ಲ, ನೀವು ಕೂಡ ರೆಸ್ಪಾನ್ಸ್ ಮಾಡಿರೋದಕ್ಕೆ ನಾನು ರೆಸ್ಪಾನ್ಸ್ ಮಾಡಿರೋದು.
ನೋಡಿ ಸರ್, ನಾನು ಇಲ್ಲ ಇಲ್ಲ ನೀವು ಮಾತಾಡಿದ್ರೆ ಈಗ ನನ್ನ ತಾಯಿ ಹತ್ರ ಕೊಡ್ಲಾ?
ಹ್ಮ್
ನನ್ನ ತಾಯಿ ಹತ್ರ
ಹ್ಮ್
ಕೊಡಿ ಕೊಡಿ,
ಮಾತಾಡ್ತೀರಾ? ಅವ್ರ ಹತ್ರ ಇದ್ರಿಗೆ ಏನಂತ ಮಾತಾಡಿದಿರ ಅಂತ ಕೇಳಲಾ?
ಆಯಿತು. ಪ್ರೂಫ್ ಇತ್ತು ಅಂದರೆ ಅದೇ ನಾನು ಹೇಳಿಲ್ವಾ, ನಿಮ್ಮ ಹತ್ರ ಪ್ರೂಫ್ ಇತ್ತು ಅಂದರೆ ಹೋಗಿ ಕಂಪ್ಲೇಂಟ್ ಕೊಡಿ ನನ್ನ ಮೇಲೆ, ನಾನು ಅಲ್ಲಿ ತೀರ್ಮಾನ ಆಗೋಣ, ಸರಿನಾ?
ಹ್ಮ್
ನಾವೇನು ನೀವು ಪಾಪ ಒಳ್ಳೆ ಹುಡುಗನೇ, ಅಮ್ಮೋರು ಒಳ್ಳೆಯವರು, ಪ್ರೂಫ್ ನಿಮ್ಮ ಹತ್ರ ಪ್ರೂಫ್ ಇತ್ತು ಹಿಂಗೆ ಮಾತಾಡಿದ್ದಾನೆ ಮಾದೇವು ಅಂತಂದ್ರೆ ಕಂಪ್ಲೇಂಟ್ ಕೊಡಿ, ಓಕೆನಾ?
ಅದನ್ನೇ ಸರ್, ನೀವು ಸ್ಟೇಟ್ಮೆಂಟು ನನಗೆ ಬ್ಯಾಕ್ ಸ್ಟೇಟ್ ಹೌದು, ನಾವು ಅಲ್ಲ, ನಾವು ಕೊಡೋಕೆ ಸಿದ್ಧ. ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ನಾವು ಕೇಳ್ತಿದೀವಲ್ಲ 5 ತಿಂಗಳ ಅಂತ ಕೇಳಕ್ಕೆ ಹಿಡಿದು, ಅದನ್ನ ಕೊಡಿ ನೀವು ಫಸ್ಟು.
ಓಕೆ, ಕೊಡಿ. ಹ್ಞೂ ಹ್ಞೂ
ಅದೆಲ್ಲ ಸರಿ ಇದ್ರೆ ನಾವು ನಿಮಗೆ ದುಡ್ಡು ಕಟ್ತೀವಲ್ಲ, ನಿಮಗೆ ದುಡ್ಡು ಕಟ್ಟಲ್ಲ ಅಂತ ನಾನು ಯಾವತ್ತೂ ಹೇಳೇ ಇಲ್ಲಲ್ಲ, ಕಟ್ಟೋದೇ ಇಲ್ಲ ಅಂತ ಯಾವತ್ತರ ಹೇಳಿದ್ದೀನಾ?
ಆಯಿತು, ಬ್ಯಾಂಕಿಂದ ಸ್ಟೇಟ್ಮೆಂಟ್ ಆಯಿತು ಸಚಿನ್ ಅವರೇ, ಈಗ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೇಳ್ತೀರಿ ಅಲ್ವಾ? ಹಂಗಾರೆ ಸಾಲ
ಹಾಕಿ
ಹ್ಮ್
ಆಯಿತು, ಇಲ್ಲಿ ಕೇಳಿಯಪ್ಪ, ಆಯಿತು ಕೇಳಿಯಪ್ಪ, ಈಗ ಸಾಲ ತಗೊಂಡಿರೋ ಸುಳ್ಳು ಹಂಗಾದ್ರೆ?
ಸರ್, ಅದೆಲ್ಲ ಪ್ರಶ್ನೆ ಬೇಡ ಸರ್.
ನೋಡು, ನಾನು ಹೇಳ್ತಿದ್ದೀನಲ್ಲ, ಸಾಲ ತಗೊಂಡಿರೋದು
ನಾವು ಸಾಲ ತಗೊಂಡು
ಹಾಂ, ಸಾಲ ತಗೊಂಡು ಆಗ
ಸತ್ಯನೇ,
ಒಪ್ಕೊಂತ ಸರ್, ಸಾಲ ತಗೊಂಡಿದ್ದೀವಿ ಅಂತ
ಆಯಿತು ಆಯ್ತಾ
ನೀವು
ಒಪ್ಕೊಂತ ಇದಾರಲ್ಲ.
ಸರ್, ಒಂದು ನಿಮಿಷ ಸರ್, ಆಯ್ತು ಇಲ್ಲಿ ಕೇಳಿ ಸರ್,
ಸ್ಟೇಟ್ಮೆಂಟ್ ಹಾಕಿ
ಹ್ಮ್
ಮಲ್ಲಿಕಾರ್ಜುನ ಸರ್, ನಮ್ಮ ಹತ್ರ
ಸರ್.
ಹೇಳಿ.
ಬ್ಯಾಂಕ್ ಆಯಿತು, ಒಂದು ಉದಾಹರಣೆ ಬ್ಯಾಂಕ್ ಸ್ಟೇಟ್ಮೆಂಟು ಕೊಡಲ್ಲ ಅಂತ ಅನ್ಕೊಳ್ಳಿ ಸರ್, ಒಂದು
ನೋಡಿ ನೋಡಿ ಸರ್, ಒಂದು ನಿಮಿಷ ಇರಿ, ಒಂದು ನಿಮಿಷ ಕೇಳೋದು ಕೇಳಿ.
ಹ್ಮ್
ನಿಮಿಷ, ಬ್ಯಾಂಕ್ ಸ್ಟೇಟ್ಮೆಂಟು ಕೊಡಲ್ಲ ಅನ್ಕೊಳ್ಳಿ ಸರ್, ಮತ್ತೆ ನಾವು ಇದುವರೆಗೆ ಎಷ್ಟು ತಗೊಂಡಿದ್ರು ಅಂದ್ರೂ ಕೊಡಲ್ಲ ಅಂತ ಅನ್ಕೊಳ್ಳಿ ಸರ್.
ಹ್ಮ್
ಈಗ ಹಂಗಾದ್ರೆ 1 ಲಕ್ಷ ಇವ್ರಿಗೆ ಸಾಲ ಕೊಟ್ಟಿಲ್ಲ ಅಂತ
ಹ್ಮ್
ಕಟ್ಟಲ್ಲ,
ಅರ್ಥನಾ ಹಂಗಾದ್ರೆ?
ಹೌದು ಹೌದು
ಹೌದು, ಹಂಗ ನಾನು ಕಟ್ಟೋದೇ ಇಲ್ಲ.
ಹಾಂ, ಸಾಲ ಕೊಟ್ಟಿಲ್ಲ ಅಂತ ಅರ್ಥನಾ?
ಕೊಟ್ಟಿಲ್ಲ ಅಂದ್ರೆ ಕಟ್ಟಲ್ಲ.
ಹೌದು
ಹೌದು,
ಹೌದು ಹೌದು ಹೌದು. ನೀವು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಸಾಲ ಇಲ್ಲ ಅಂತ.
ಸರ್, ಅವ್ರಿಗೆ ಬ್ಯಾಂಕ್ ಎಂಟ್ರಿ ಅವರು ಅವ್ರ ಅಮ್ಮಂದು ಆಯ್ತು
ಸಾಲ ಇದ್ದಿದ್ರೆ ನೀವು ಅಲ್ಲ ಸರ್, ಆಲ್ರೆಡಿ ನಮ್
ನೀವು ಸಾಲ ಇದ್ರೆ
ಇಲ್ಲಿ
ಸಾಲ ಮನ್ನಾ ಆಗಿದೆ.
ಅಲ್ವಾ ದುಡ್ಡು ಕಟ್ಟೋದು, ನೀವು ಕೊಟ್ಟಿಲ್ಲ ಅಂದ್ರೆ ನಾನು ಹೆಂಗೆ ಕಟ್ತೀವಿ
ಕೇಳಿ, ಅವ್ರ ಅಮ್ಮನ ಅಕೌಂಟ್ಗೆ ಹಾಂ, ಅವ್ರ ಅಮ್ಮನ ಅಕೌಂಟ್ಗೆ ಹೋಗಿರೋ ನರೇಶನ್ ಇರುತ್ತೆ ಬ್ಯಾಂಕಿನ ಟ್ರಾನ್ಸಾಕ್ಷನ್, ಅದನ್ನು ಪ್ರೂಫ್ ಮಾಡಲಾ?
ಅದು ಅಲ್ಲ ಸರ್, ಅವ್ರ ಅಮ್ಮನ ಸರ್, ಅವ್ರ ಅಮ್ಮನ ಅಕೌಂಟಿಗೆ SDBI ಬ್ಯಾಂಕಿಂದ ಹೋಗಿದ್ರೆ ನಾನು ಕಟ್ಟಕ್ಕೂ ready sir.
IDBI ಬ್ಯಾಂಕಿಂದಲ್ಲ sir, SKDRDP ಧರ್ಮಸ್ಥಳದಿಂದ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಂಘದಿಂದ ಹೋಗಿರೋದು
ಸರ್
ಅದು ನೀವು ತಗೊಂಡಿರೋ ಸರ್, ನಮಗೆ ನೀವು ಎರಡೆರಡು ಥರ
ಪ್ರೂಫ್ ಮಾಡಲಾ?
ಅದಕ್ಕೆ ನೀವು ಸ್ಟೇಟ್ಮೆಂಟ್ ಕೊಡಕ್ ಆಗ್ತಿಲ್ಲ ಅಂತ ಹೇಳ್ರಿ
ಮಾತಾಡಬೇಡಿ.
ಹಾಂ, ಯಾಕೆ ಸರ್ ಕೊಡೋಕ್ಕಾಗಲ್ಲ ಸರ್?
ಸರ್. ಅಲ್ಲ ಸರ್, ಎಷ್ಟು ತಗೊಂಡಿರ ಅಂತ ಗೊತ್ತಾಗಬೇಕಲ್ಲ ಸರ್. ಸರ್ ಒಂದೇ ನಿಮಿಷ Mahadev sir, Mahadev sir, Mahadev sir, Mahadev sir, ನಮಗೆ ಏನ್ ಗೊಂದಲಮಯ ಇದೆ ಗೊತ್ತಾ?
ಈಗ ನಿಮಗೆ ಸರ್, ನಿಮ್ಗೆ ನೋಟಿಸ್ ತಾನೇ, ನೋಟಿಸ್ ಕೊಡ್ತೀನಿ sir. ಹ್ಞೂ ಹ್ಞೂ
ಬ್ಯಾಂಕ್ ಏನಾದ್ರು ನಮ್ಮ ಹೆಸರ ಮೇಲೆ 1 ಲಕ್ಷ ಕೊಟ್ಟಿದ್ರೆ ಓಕೆ ಸರ್.
ಹ್ಞೂ
ನಮ್ಮ ಹೆಸರ ಮೇಲೆ ನೀವು 2 ಲಕ್ಷ 3 ಲಕ್ಷ ಏನಾದ್ರು SKRDP ತಗೊಂಡು SKRDP ನಮಗೆ 1 ಲಕ್ಷ ಕೊಟ್ರೆ ಅನ್ಯಾಯ ಆಗ್ತಕ್ಕಂಥದ್ದು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಸ್ಟೇಟ್ಮೆಂಟ್ ಕೇಳ್ತಾ ಇರೋದು, ಅರ್ಥ ಆಯ್ತಾ?
ಓಹೋ, ಆಯಿತು ಸರ್, ಆಯಿತು.
ಅದನ್ನ ಬಿಟ್ರೆ ಬೇರೆ ಇನ್ನೇನು ದುರುದ್ದೇಶ ಇಲ್ಲ ಸರ್ ನಮಗೆ. ಅದಕ್ಕೋಸ್ಕರ ಸ್ಟೇಟ್ಮೆಂಟ್ ಕೇಳ್ತಾ ಇರೋದು.
ಹ್ಞೂ ಹ್ಞೂ
ನಮ್ಮ ಹೆಸರಿನಲ್ಲಿ ಇದು ಜಾಸ್ತಿ, ಯಾಕಂದ್ರೆ ಡೈರೆಕ್ಟ್ ಬ್ಯಾಂಕ್ ನೀವು ಅಲ್ಲಿ ಸೇರಿಸ್ಬಿಟ್ಟಿದ್ಬಿಟ್ರೆ ಸಮಸ್ಯೆ ಇದ್ದಿಲ್ಲ.
ನೀವು ಕೊಡಿ ಸರ್ ಅಷ್ಟೇ. ನೀವು ಕೊಟ್ಟರೆ ನಾವು ನಾಳೆಗೆ ಕಟ್ತೀವಿ.
ಸರ್, ಆಯಿತು, ನೋಟಿಸ್ ಕೊಡಿಸ್ತೀನಿ ಸರ್. ನೋಟಿಸ್ ಖಂಡಿತ ಖಂಡಿತ ಅಡ್ರೆಸ್ ಸಹಿತ ಕೊಡಿಸ್ತೀನಿ ಸರ್.
ಹೌದು ಸರ್, ನೀವು ಒಂದು ನೋಟಿಸ್ ಕಳಿಸಿ ಸರ್.
ಅಡ್ರೆಸ್ಗೆ ಬರೋ ವ್ಯವಸ್ಥೆನ ಮಾಡಿಸ್ತೀನಿ ಸರ್.
ನಾವು ನೋಟಿಸ್ ಅನ್ನ ಕೊಡಿ, ಇಲ್ಲ ಸ್ಟೇಟ್ಮೆಂಟ್ ಅನ್ನ ಕೊಡಿ, ಎರಡರಾಗ ಒಂದು ಕೊಟ್ಬಿಡಿ ಸರ್.
ನೀವು ನಾನೇ ಅಡ್ರೆಸ್ ಕಳಿಸ್ತೀನಿ ಅಷ್ಟೇ. ನಾನೇ ಅಡ್ರೆಸ್ ಹೇಳ್ತೀನಿ, ಆ ಅಡ್ರೆಸ್ಗೆ ಕಳಿಸಿ ಒಂದು ನೋಟಿಸ್ ಕೊಡಿ, ಬ್ಯಾಂಕಿಂದನೂ ನೋಟಿಸ್ ಕಳಿಸಿ.
ಇಲ್ಲ, ನಿಮ್ಮ ಮೇಲ್ನಲ್ಲಿ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ ತಗೊಳ್ಳಿ. ಮೇಲ್ನಲ್ಲಿ ಅಡ್ರೆಸ್ ಇದೆಯಲ್ಲ, ಅದಕ್ಕೆ ಬರುತ್ತೆ.
ಹೌದು, ನೀವು ಎಲ್ಲಿ ಕಳಿಸಿದ್ರು ಸತ ಆ ಡಾಕ್ಯುಮೆಂಟ್ ನನ್ನ ಹತ್ರ ಬರುತ್ತೆ.
ಹಾಂ ಸರಿ, ಆಯ್ತು ಹೇಳಿ ಸರ್.
ಹ್ಞೂ, ಮೇಲ್ನಲ್ಲಿ ನೋಟಿಸ್ ಕಳಿಸ್ಕೊಡ್ತೀನಿ ತಗೊಳ್ಳಿ ಸರ್. ಬ್ಯಾಂಕ್ ಅವ್ರಿಗೆ ಬೇಕಾ ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿ.
ನೀವು ನೋಟಿಸ್ ಕಳಿಸಿದ್ರು ಏನು ಕಳಿಸಿರೋ ಸತ ಆ ಡಾಕ್ಯುಮೆಂಟ್ ನನ್ನ ಹತ್ರ ಬರುತ್ತೆ.
ಹಾಂ, ಆಯಿತು, ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿ ಸರ್. ಇವ್ರದ್ದು ಪ್ರಾಪರ್ ಅಡ್ರೆಸ್ ಐತಲ್ಲ, ಒರಿಜಿನಲ್ ಅಡ್ರೆಸ್ಸು, ಅದಕ್ಕೆ ಕೊಡ್ತೀನಿ ತಗೊಳ್ಳಿ ಸರ್.
ಹಾಂ ಸರಿ ಸರಿ ಸರ್, ಎಷ್ಟು
ಹಾಂ ಅಷ್ಟೇ ಕೊಡಿಸಿ.
ಹಾಂ, ಅದು ಕೊಡ್ಸಾದ್ಮೇಲೆ ಕಟ್ತಾರಾ ಸರ್?
ನಾಳೆ ನಾಡ್ದು ಕೊಡಿಸ್ಕೊಳ್ತೀರಾ ಸರ್?
ಅದು ಕೊಡ್ಸಾದ್ಮೇಲೆ ಕಟ್ತಾರಾ?
ಹೌದು, ಸರಿ ಇದ್ದರೆ ಕಟ್ತೀವಿ ಸರ್.
ಹ್ಞೂ ಸರ್, ಸರ್ ನಾವು ಕಟ್ತೀವಿ. ಸಾಲ ಬ್ಯಾಂಕಲ್ಲಿ ಐತಂದ್ರೆ ಕಟ್ಟಲೇಬೇಕಲ್ವಾ?
ಹಾಂ, Okay sir, okay. Mallikarjuna sir, ನೀವು ಹೇಳಿದ್ರಲ್ಲ, ನಿಮ್ಮ ಹೆಸರು ಈಗ ಭಾರತಮ್ಮನ ಹೆಸರಲ್ಲಿ 1 ಲಕ್ಷ ಸಾಲ ತಗೊಂಡಿದ್ದು 1 ಲಕ್ಷನೇ ಇರಬೇಕು.
ಹ್ಞೂ
ನೀವು 2-3 ಲಕ್ಷ ತಗೊಂಡು ವ್ಯವಹಾರ ಅವ್ಯವಹಾರ ಮಾಡಿರ್ತೀರಿ ಅಂತ ಅಂದ್ರಲ್ಲ, 1 ಲಕ್ಷದ್ದೇ ಬೇಕು ಅಂತಂದರೆ ಅವ್ರದ್ದು ಪ್ರಾಪರ್ದು ಮತ್ತು ಸತ್ಯ ಏನಿದೆ ಅದನ್ನೇ ಕೊಡ್ತೀನಿ ತಗೊಳ್ಳಿ ಸರ್.
ಹ್ಞೂ
ಹೌದು ಸರ್, ನಾನು ಈಗ 1 ಲಕ್ಷ ತಂದಿರೋದು, ಮತ್ತೆ 20,000
ಹ್ಞೂ ಹ್ಞೂ ಸರ್, ಯಾಕೆ ಸರ್ ನಮ್ಗೆ ಡೌಟ್ ಇರೋದು ಅಲ್ಲಿ ಸರ್, ಹೌದಲ್ವಾ?
ಆಯಿತು, ಖಂಡಿತ ಸರ್.
ತಂದಿರೋದು, ನಾನು 30,000 ತಂದಿರೋದು, ಪೂರ್ತಿ ನಿಮಗೆ ಸ್ಟೇಟ್ಮೆಂಟ್ ಎಲ್ಲ
ಬ್ಯಾಂಕ್ ನೋಟಿಸೇ ಕೊಡಿಸ್ತೀನಿ ತಗೊಳ್ಳಿ ಸರ್, ಅವಾಗಾದ್ರೂ ನಂಬೋರಂತೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಕಳಿಸಿ ಸರ್ ನೀವು.
ಕೊಟ್ಟು ನೋಟಿಸ್ ಕಳಿಸಿ.
ಹಾಂ, ಆಯಿತು ಸರ್, ಆಯಿತು, ಕೊಡಿಸ್ತೀನಿ sir.
Okay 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 sir, okay sir.
Manager ಜೊತೆ ಮಾತಾಡಿ ಸೋಮವಾರ ಮಂಗಳವಾರದ ಒಳಗಡೆ ಒಂದು ಲೆಟ್ರ್ ಮಾಡ್ಕೊಡ್ತೀನಿ ತಗೊಳ್ಳಿ ಸರ್.
ಓಕೆ ಸರ್, ಓಕೆ.
ಹ್ಞೂ ಸರ್, ನಮ್ಮ ಸ್ಟೇಟ್ಮೆಂಟ್ ಅಂತ ಕೊಟ್ಬಿಟ್ರೆ ಸಾಕು ಸರ್. ಯಾಕಂದ್ರೆ ಈಗ ಗೊಂದಲಮ ಇಡೀ ನಮಗೆ ಅದಕ್ಕೆ ಕೊಡ್ತಾ ಇಲ್ಲ, ಇದು ಎಲ್ಲಿ ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ಅದೊಂದು ಗೊಂದಲ ಒಂದು ಬಗೆಹರಿಸ್ಬಿಟ್ರೆ ನಾವು ಕಟ್ಕೊಂಡು ಹೋಗ್ತೀವಿ ಸರ್ ನಮ್ಮ ಪಾಡಿ ನಾವು.
ಹೌದು ಸರ್, ನಮಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ ಅವಾಗ.
ಇಲ್ಲ ಇಲ್ಲ ಸರ್, IDBI bank ತರೀಕೆರೆಯಿಂದ ಒಪ್ಪಿದ್ದಾರೆ, ಕೊಡಿಸ್ಕೊಡೋಣ ತಗೊಳ್ಳಿ ಸರ್.
ಏ ಇಲ್ಲಪ್ಪ, ನಮಗೇನು ಮೋಸ ಆಗ್ತಿಲ್ಲ, ನಾವು ಕಟ್ಬೋದಲ್ಲ ಅಂತ ನಮಗೊಂದು ನಂಬಿಕೆ ಇರುತ್ತೆ.
ಹಾಂ ಓಕೆ, ಹೌದು ಸರ್, ಹೌದು.
ನೀವು ಕಳಿಸ್ತಾನೆ ಇಲ್ಲ ಅಂದರೆ ಕಟ್ಟಿ ಕಟ್ಟಿ ಅಂದರೆ ಎಲ್ಲಿಂದ ಕಟ್ತಾರೆ?
ಆಯಿತು ತಗೊಳ್ಳಿ ಸರ್. ಮಲ್ಲಿಕಾರ್ಜುನ ಸರ್, ಆಯಿತು, ಕೊಡ್ಸೋಣ ತಗೊಳ್ಳಿ ಸರ್.
ಹಾಂ ಓಕೆ ಸರ್, ಓಕೆ ಸರ್. ಅವ್ರು ಕಟ್ಟಲಿಲ್ಲ ಅಂದ್ರೆ ನಮಗೆ ಫೋನ್ ಮಾಡಿ ಸರ್, ನಾವು ಕಟ್ತೀವಿ ಸರ್. ನಾನು ಕೂಡ ಕಟ್ತೀನಿ sir.
ಹಾಂ, ಆಯಿತು ಸರ್, ಕೊಡಿಸ್ತೀನಿ ತಗೊಳ್ಳಿ sir.
Okay sir, thank you sir, thank you.